ಕರ್ನಾಟಕ ಪ್ರದೇಶ ಬೀದಿ ಬದಿ ವ್ಯಾಪಾರಿಗಳ ಒಕ್ಕೂಟ ರಿ ಜಿಲ್ಲಾ ಘಟಕ ಉದ್ಘಾಟನೆ. ವಿಜಯಪುರ ನಗರದ ರಹೀಮನಗರದಲ್ಲಿ ಕರ್ನಾಟಕ ಬೀದಿ ಬದಿ ವ್ಯಾಪಾರಿಗಳ ಪಟ್ಟಣ ವ್ಯಾಪಾರ ಸಮಿತಿ ಸದಸ್ಯರ ಒಕ್ಕೂಟದ ವಿಜಯಪುರ ಜಿಲ್ಲಾ ಘಟಕದ ಕಚೇರಿ ಲಾಲಸಾಬ ಕೊರಬೂರವರ ನೇತೃತ್ವದಲ್ಲಿ ಉದ್ಘಾಟನೆ ಬಹಳ ಅದ್ದೂರಿಯಾಗಿ ನೆರವೇರಿಸಿದ್ದರು. ಈ ಸಂದರ್ಭದಲ್ಲಿ ವಿಜಯಪುರ ಡಿಸಿಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಲೋಣಿ, ರಾಜ್ಯ ಉಪಾಧ್ಯಕ್ಷರಾದ ಪವಾಡಪ್ಪ ಚಲವಾದಿ, ಮಹಾನಗರ ಪಾಲಿಕೆಯ ಸದಸ್ಯರಾದ ಆರತಿ ಶಹಾಪುರ, ಪ್ರಚಾರ ಸಮಿತಿ ಅಧ್ಯಕ್ಷರಾದ ಮಹಮ್ಮದ ರಫೀಕ್ ಟಪಾಲ, ಅಲ್ಪಸಂಖ್ಯಾತರ ಉಪಾಧ್ಯಕ್ಷರಾದ ಪೀರಾ ಜಮಖಂಡಿ, ಎಸ್ಎಂ ಕೇಡಗಿ, ರಂಗಭೂಮಿ ಕಲಾವಿದರು, ನಾಟಕ ರಚನಾಕಾರರು ಹಾಗೂ ಎಲ್ಲಾ ತಾಲೂಕಿನ ಪದಾಧಿಕಾರಿಗಳು, ಹಿರಿಯರು, ವ್ಯಾಪಾರಸ್ಥರು ಉಪಸ್ಥಿತರಿದ್ದರು.
ಓಕೆ.
ನಮಸ್ಕಾರ ಎಲ್ಲರಿಗೂ. ಹೃದಯಪೂರ್ವಕ ನಮಸ್ಕಾರ. ಬ್ಯಾಂಕಿನಲ್ಲಿ ಆಫೀಸ್ ಉದ್ಘಾಟನೆ ಮಾಡಿದ್ದು ಎಲ್ಲರಿಗೂ ಭಾಳ ಖುಷಿ. ಯಾಕಂದ್ರೆ ಖುಷಿ ಅಂದ್ರೆ ಎಲ್ಲರೂ ಒಂದು ಕಸಿಂದ ಒಂದು ಕಡೆ ಕೂಡ ಅಂತ. ಇದು ಏನು ಮಾಡ್ಯಾರ ಲಾಲ್ ಸಾಬ್ ಅಂದ್ರೆ ತನ್ನ ಸ್ವಂತ ಖರ್ಚಿನಿಂದ ತನ್ನ ಮನೆ ಮ್ಯಾಗ ತಾನು ಮಾಡಿದ. ಇದು ಸ್ವಂತ ಖರ್ಚು ಮಾಡೋದ್ರಿಂದ ನಗರಸಭೆದವರು ಆಲ್ರೆಡಿ ಕಚೇರಿ ಕೊಡ್ಬೇಕು ಅಂತ ಎಲ್ಲ ಕಡೆ ಕೊಡ್ಬೇಕು. ನಗರಸಭೆದಾಗ ಕಚೇರಿ ಕೊಡ್ಬೇಕು ಬೀದಿ ಬದಿ ವ್ಯಾಪಾರಸ್ಥರಿಗೆ ಅಂತ. ಯಾಕಂದ್ರೆ 10 ಮಂದಿ ಕೂಡಿ ಕಿಶನ್ ಮೆಂಬರ್ ಆಗಿರ್ತಾರೆ, ಕಚೇರಿ ಕೊಡ್ಬೇಕಂತ ಐತಿ. ಆ ಕಚೇರಿಯನ್ನು ಕೇಳ್ಬೇಕು, ಅದನ್ನು ತಗೋಬೇಕು. ಈಗ ಆಲ್ರೆಡಿ ನಗರಸಭೆ TVC election ಬಂದು, TVC member election ಬಂದು ಆಲ್ರೆಡಿ ಇಲ್ಲಿ ಬಿಜಾಪುರದವ್ರು 10 ಮಂದಿ ಇರ್ತಾರೆ ಅದೀರಿ. 17 ಮಂದಿ ಅಂದ್ರೆ 10 ಮಂದಿ TVC member. Already 10 ಜನನ ಅದಕ್ಕೆ ಆಯ್ಕೆ ಮಾಡ್ಕೊಂಡಿರ್ತಾರೆ. 10 ಜನನ, 7 ಜನ ಆಯ್ಕೆ ಮಾಡ್ಕೊಂಡಿರ್ತಾರ. ಒಂದು ಲಾಲ್ ಸಾಬರ್ ಹೆಂಗಂದ್ರೆ ಕಮಿಟಿ ಮಾಡ್ಕೊಂಡು 10 ಮಂದಿ ಏನು ಹೋದ ಸಲ ನೀವು ಎಲ್ಲರೂ ಕೂಡಿ ಅವಿರೋಧಾಗಿ ಬಂದಿರಿ, ಅದೇ ಟೈಪ ಇನ್ನೊಬ್ರು ನಿಂದ್ರಲಾರ್ದ ಅವಿರೋಧಾಗಿ ಬಂದ್ರ ಅಂದ್ರೆ ಭಾಳ ಒಳ್ಳೇದಿರ್ತೈತಿ. ಒಂದು 2 ನಿಮಿಷ ಮಾತಾಡ್ರಿ. ಎಲ್ಲಿ ಇರೋದಂದ್ರೆ ನಮ್ಮ ಉತ್ತರ ಕರ್ನಾಟಕದ ಬೀದಿ ವ್ಯಾಪಾರ ಅದು ಸರ ಏನ್ ಬೀದಿ ಬದಿ ವ್ಯಾಪಾರ ಎಲ್ಲ ಒಕ್ಕೊಟ್ಟಾಗಿ ಇವೆಲ್ಲ ಕಾಂಗ್ರೆಸ್ ಸಮುದ್ರ ಇದ್ದಂಗೆ ಇದು. ಕಾಂಗ್ರೆಸ್ಗೆ ಒತ್ತಾಡಿದೆ. ಎಲ್ಲಾರ ನೋಡ್ರಿ ನೀವು, ಎಲ್ಲಿ ಹೋದ್ರಂದ್ರೆ ಕಾಂಗ್ರೆಸ್ ಒತ್ತಾಡಿ ಇರ್ತೈತಿ. ಅದಕ್ಕೆ ಕಾಂಗ್ರೆಸ್ ಟಿಕೆಟ್ ತಗೊಂಡು ಎಲ್ಲರೂ ಆಸೆ ಬರ್ಬೇಕಂತ ನನ್ನ ಅಭಿಪ್ರಾಯ ಇಲ್ಲಿ ಬಿಜಾಪುರದಾಗ ಒಂದು. ಎರಡನೇದು, ಈಗ ನಮ್ಮಲ್ಲಿ ಭಿನ್ನಾಭಿಪ್ರಾಯ ಕೆಲವೊಬ್ರು ಹುಡ್ಸಾಕತ್ಯಾರ. ಹೆಂಗ್ ಹುಡ್ಸಾಕತ್ಯಾರ ಅಂದ್ರ ನಮ್ಮ ಬೀದಿ ವ್ಯಾಪಾರದವರು ಸಂಘಟನೆ ಇದ್ದರು, ಸಂಘಟನೆ ನಮ್ಮ ರಾಜ್ಯಾಧ್ಯಕ್ಷರ ರಂಗಸ್ವಾಮಿ ಜೊತೆ ಇದ್ದವರನೇ ಅವ್ರು ಏನ್ ಮಾಡಕತ್ತಾರ, ಸ್ವಲ್ಪ ಬೇರೆ ಆಗ್ಯಾರ. ಹೆಂಗ್ ಬೇರೆ ಆಗ್ಯಾರಪ್ಪ ಅಂದ್ರ ಈಗ ನೋಡಿ ನಾವು ಬೀದಿ ವ್ಯಾಪಾರದವ್ರು ಹೆಂಗ್ ಮಾಡ್ತೇವೆ, ಎಲ್ಲರೂ ಒಕ್ಕಟ್ಟಾಗಿ ಕೆಲಸ ಮಾಡಕತ್ತೇವೆ. ಈಗ ನಮ್ಮ ಉತ್ತರ ಕರ್ನಾಟಕದಾಗ ಎಲ್ಲರೂ ಒಂದ್ ಫಂಕ್ಷನ್ ಇದ್ರೆ ಎಲ್ಲರೂ ಕುಡ್ಕೋತಾರೆ. ಆ ಟೈಪ್ನಾಗ ಏನಾಗೈತಿ ಇದು, ಅವರ ಜೊತೆ ಇದ್ದವರು ಅವ್ರ ಜೊತೆ ಕೈ ಕುಡ್ಸೋರು. ಈ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಏನೈತಿ, ಈಗ ನಮ್ಗೆ ಒಂದು ನಿಗಮ ಮಂಡಳ ಅಂತ ಮಾಡಕತ್ತಾರ.
ಈ ನಿಗಮ ಮಂಡಳಿ ಕೊಳ್ಳಿ ಅಂತ ಎಲ್ಲರಿಗೂ ಒತ್ತಡ ಐತಿ. ಈಗ ನಾ ಮುಂದಿನ ದಿನಮಾನದಲ್ಲಿ ಒಂದು 2-3 ತಿಂಗಳಾಗ 50,000 ಜನ ಕೂಡ್ಸಾಕತ್ತೀವಿ ಬೆಂಗಳೂರಾಗ ಆ ನಿಗಮ ಮಂಡಳ ಸಲುವಾಗಿ. ರಾಹುಲ್ ಗಾಂಧಿ ಸಾಹೇಬ್ರನ್ನ ಕರೆಯಕತ್ತೀವಿ. ಅದಕ್ಕೆ ಆಲ್ರೆಡಿ ನಮ್ಮ ನಾಸಿವಿಲಿಂದ ಅರವಿಂದ್ ಸಿಂಗ್ ಜಿ ಅಂತ ನಮ್ಮ ಏನು ಇದು ಅದೇವಲ್ಲ, ನಾವೆಲ್ಲರೂ ಸಂಘಟನೆದಾರರು ಹುಟ್ಟು ಹಾಕಿದ್ದ ದೆಹಲಿಯಿಂದ ಇದು. ಆ ದೆಹಲಿಯವ್ರು ಕೂತ್ ಕಸಿಂದ ನಾವು ಮಾಡಿದಾಗ ನಾವು ಮುಂದೆ ಬಂದೇವಿ ಇಲ್ಲೆಲ್ಲರೂ. ಆ ನಾಸ್ವಿ ಅರವಿಂದ್ ಸಿಂಗ್ ಜಿ ಅಂತ ಕಸಿಂದ ಅವರಿಗೆ ರಾಹುಲ್ ಗಾಂಧಿ ಅವರಿಗೆ ಭಾಳ ಟಚ್. ಅಂದ್ರೆ ಅವ್ರಿಗೆ ಒಂದು ಅವ್ರದ್ದೊಂದು ಡೇಟ್ ತೊಗೊಂಡ್ ಕಸಿಂದ ನಾವು ಬೆಂಗಳೂರಾಗ ಒಂದು ಫಂಕ್ಷನ್ ಮಾಡಕತ್ತೀವಿ. ಆ ನಿಗಮ ಮಂಡಳಿ ಯಾರಿಗೆ ಅಂದ್ರೆ ನಮ್ಮ ಇದ್ದವ್ರಿಗೆ ಒಬ್ಬರಿಗೆ ಸಿಗ್ಬೇಕು. ಈಗ ರಾಜ್ಯಾಧ್ಯಕ್ಷ ಸಿಗ್ಬೇಕು, ಯಾರು ಮುಂದೆ ಹರಿತಿರ್ತಾರೆ, ಯಾರು ಗೊತ್ತಿರ್ತೈತಿ, ಅವ್ರನ್ನ ಮುಂದೆ ಮಾಡೋದಿರ್ತೈತಿ. ಆ ಸಿಗ್ಬಾರ್ದು ಯಾಕೆ ಇವ್ರಿಗೆ ಅನ್ನೋದು ಭಾವನಾ ಒಬ್ಬರಿಗೆ ಇರ್ತೈತೋ ಬಿಟ್ಟೈತೋ ಗೊತ್ತಿಲ್ಲ. ಆ ಭಾವನಲ್ಲಿದ್ದ ಒಟ್ಟ ನಮ್ಗೆ ಯಾವ್ದು ಪಕ್ಷ ಬೇಡ, ಬೀದಿ ಬದಿ ಅವರ ಸಂಘಟನೆ ಒಂದೇ ಇಲ್ಲ ಅಂತಾರ. ಬೀದಿ ಬದಿ ಸಂಘಟನೆ ಐತಿ ಒಪ್ತೀನಿ ನಾನು. ಬೀದಿ ಬದಿ ಸಂಘಟನೆಗೆ ಯಾವ್ದಾರ ಒಂದು ಜೈಂಟ್ ಯಾವ ಸಪೋರ್ಟ್ ಇದ್ರೆ ಮುಂದೆ ಬರಕ್ ಸಾಧ್ಯ, ಸಪೋರ್ಟ್ ಇಲ್ಲ ಯಾವ್ದು ಮುಂದೆ ಬರಕ್ಕಾಗಲ್ಲ. ಮಾಡೈತಂದ್ರ ಅಂದ್ರೆ ಬೀದಿ ವ್ಯಾಪಾರದವ್ರಿಗೆ ಒಂದು ನಿಗಮ ಮಂಡಳಿ ಸಿಕ್ತಂದ್ರ ಅಂದ್ರೆ ಫಂಡ್ ಇರ್ತಾವ, ಅದಕ್ಕಂತ ಒಂದು ಫಂಡ್ ಇರ್ತೈತಿ. ಆ ಫಂಡ್ ಅವ್ರು ಒಬ್ಬರೇ ಏನೋ ಮಾಡೋಕ್ಕಾಗಲ್ಲ, ನಮ್ದು ಇಡೀ ನಮ್ಮ ಕರ್ನಾಟಕನಾಗ ಹಂಚಾಕ್ತಾರ ಅದನ್ನ, ಇಡೀ ನಮ್ಮ ಕರ್ನಾಟಕನಾಗ ಹಂಚಾಕ್ತಾರೆ. ಆ ಕರ್ನಾಟಕದಾಗ ಹಂಚಾಕ್ಬೇಕಂದ್ರ ಅಂದ್ರೆ ನಾವು ಅವ್ರಿಗೆ ಒಂದು ನಿಗಮ ಮಂಡಳಿ ಮಾಡಿಸ್ಬೇಕು. ಈಗ ಇನ್ನೊಬ್ರು ಯಾರೋ ಬಂದ ಕಸಿಂದ ಏನಾರ ಹೇಳ್ತಾರಪ್ಪ ಅಂದ್ರೆ ಈಗ ನಮ್ಮವ್ರು ಅವ್ರ ಜೊತೆ ಇದ್ದವ್ರ ಏನಾರ ಒಂದು ಹೇಳ್ತಾರ ಅವ್ರನ್ನ ಅದು ಇಲ್ಲ ಇದಿಲ್ಲ ಅಂತ. ಅದು ಏನಾಗೈತೆ ಅಂದ್ರೆ ಇನ್ನೊಂದು ನಾ ನಿಮ್ಗೆ ಹೇಳೋದಂದ್ರೆ ಫಸ್ಟ್ ಒಂದು ಸಂಘ ಇತ್ತು. ಆ ಸಂಘ ಏನಾಗೈತಿ ಈಗ ಅದು ಅವ್ರ ಮ್ಯಾಗ ಕೇಸ್ ಗೀಸ್ ಹಾಕಿ ಕೇಸಿಂದ ಕೋರ್ಟಿಗೆ ಬಿದ್ದು ಆ ಸಂಘ ಯಾಕಪ್ಪ ಕಿರಿಕಿರಿ ಅಡ್ಡಾಡೋದು ಅನ್ನೋದು ತಕೊಂಡ್ಬಿಟ್ರ ಅವ್ರು. ನಾನು ತೋರಿ ಕೆಲಸ ಮಾಡ್ಕೊಂಡು ಈಗ ಇಂಥವು ಯಾವ ವಾರ ಇದ್ದಾಗ ಅಷ್ಟು ಕರೀತಾರೆ, ಅಷ್ಟು ಕರೀತಾರೆ, ಬರ್ತೀನಿ ನಾನು ಅವ್ರ ಜೋಡಿ ಅವರ ತಮ್ಮನ ಹಾಕಿ ಕೇಸಿಂದ ನೋಡೋದ್ ಕೇಸಿಂದ ಎಲ್ಲ ನಿಭಾಯಿಸೋದಕ್ಕೆ ನಾವು ಹೇಳಿದ್ರು. ಫೋನ್ಯಾಗ ಮಾಡ್ತಾರೆ ಕೆಲಸ, ಆ ಫೋನ್ಯಾಗ ಮಾಡೋಂಥ ದೇವ್ರ ಅಟ್ಟ ಶಕ್ತಿ ಕೊಟ್ಟಾನ ಅವ್ರಿಗೆ ಅಂದ್ರೆ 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 ನಾನು ಹೃದಯಪೂರ್ವಕ ನಮಸ್ಕಾರ ಹೇಳ್ತೀನಿ ಮತ್ತೆ ಅವ್ರಿಗೆ.
ಈಗ ನೋಡ್ರಿ.
ಹಾಗೂ ಬಿಜಾಪುರ ಜಿಲ್ಲಾ ಈ ಒಂದು ಶಾಖೆಯನ್ನು ಇವತ್ತು ತಾವು ಪ್ರಾರಂಭ ಮಾಡುತ್ತಿದ್ದು ಇದು ಒಳ್ಳೆಯ ಸಂತೋಷದ ಸಂಗತಿ. ಇದಕ್ಕಾಗಿ ಇದಕ್ಕೆ ಕಾರಣೀಭೂತರಾದ ಎಲ್ಲ ಬೀದಿ ಬದಿ ವ್ಯಾಪಾರ ಒಕ್ಕೂಟದ ಸದಸ್ಯರುಗಳಿಗೆ ನಾನು ಅಭಿನಂದಿಸುತ್ತಾ, ವಿಶೇಷವಾಗಿ ನಮ್ಮ ಕೋರ್ಬೋರು ಅಲ್ಲಾ ಬಕ್ಷ ಅಲಿ ಸಾಬ್ ಕೋರ್ಬೋರು ಯಾವಾಗಲೂ ಓಡಾಡ್ತಿರ್ತಾರೆ ಬೀದಿ ಬದಿ ವ್ಯಾಪಾರಿ. ಸರ್, ಇದೊಂದು 2 ವರ್ಷದಿಂದ ನಾವು ನೋಡ್ಲಾಕತ್ತೀವಿ. ನಿಮ್ಗೆ ಗೊತ್ತಿದ್ದಂಗೆ ಬೀದಿ ಬದಿ ವ್ಯಾಪಾರಗಳು ಈ ಸಮಾಜದ ಒಂದು ಅವಿಭಾಜ್ಯ ಅಂಗ ಮತ್ತು ಪ್ರಮುಖ ಒಂದು ಭಾಗ ನಮ್ಮ ಸಮಾಜದ. ಯಾಕಂದ್ರೆ ಬೀದಿ ಬದಿ ವ್ಯಾಪಾರಿಗಳು ಇರ್ತಿದ್ದಿಲ್ಲ ಅಂದ್ರೆ ಈ ಎಲ್ಲ ದೊಡ್ಡ ದೊಡ್ಡ ವ್ಯಾಪಾರಿಗಳಾಕ ಸಾಧ್ಯ ಇಲ್ಲ. ಯಾವುದೇ ಒಂದು ದೊಡ್ಡ ಒಂದು ಶೋರೂಮ್ಗೆ ಹೋಗ್ಲಿ ಅಥವಾ ಒಂದು ದವಾಖಾನಿಗೆ ಹೋಗ್ಲಿ, ಒಂದು ದೊಡ್ಡ ಆಫೀಸ್ಗೆ ಹೋಗ್ಲಿ, ಅಲ್ಲಿ ಹೋದಾಗ ನಾವು ನಮ್ಮ ಕೆಲಸ ಮುಗಿಸ್ಲಿ ಅಥವಾ ಕೆಲಸ ಸ್ವಲ್ಪ ತಡ ಆತಂದ್ರೆ ನಾವು ಹೊರಗೆ ಬಂದು ಒಂದು ಚಾ ಕುಡಿತೇವೆ, ಒಂದು ಸಣ್ಣಪ್ಪ ಒಂದು ಎಲಿಯರಿ ತಗೋಬೇಕು, ಒಂದು ಸಣ್ಣ ಪುಟ್ಟ ಏನೋ ಆಹಾರ ಹಂಪ್ಲ ತಗೊಳಕ್ ನಾವು ಹೋದಾಗ ಅಂಥದ್ದೊಂದು ಭಾಗದ ಒಂದು ಘಟಕದ, ಆದ್ರೂ ನಿಮ್ದು ಒಕ್ಕೂಟ ದೊಡ್ಡದಿರೋದ್ರಿಂದ ಅದಕ್ಕೆ ನೀವು ಒಂದು ಪಕ್ಷಕ್ಕೆ ಸೀಮಿತ ಇರ್ಲಾರ್ದೆ ಅದಕ್ಕೊಂದು ಲಾರ್ಜರ್ ಇಂಟ್ರೆಸ್ಟ್ ಒಳಗೆ ಮಾಡ್ತಾ ಇದ್ದೀರಿ. ಅದಕ್ಕೆ ನಿಮ್ಗೆಲ್ಲರಿಗೂ ನಾನು ಅಭಿನಂದಿಸ್ತಾ, ಇದಕ್ಕೆ ನಿಮ್ಗೆ ನಮ್ಮ ಯಾವಾಗ ಅವಾಗ ನಿಮ್ಗೆ ಬೇಕಪ್ಪ ಅವಾಗ ಬರ್ತೇವೆ ಒಕ್ಕೂಟ. ಈಗ ನಿಮ್ಮ ರಾಜ್ಯಾಧ್ಯಕ್ಷ ಹೇಳಕ್ಕೆ ವೇದಿಕೆ ಮೇಲೆ ರಾಜ್ಯಾಧ್ಯಕ್ಷರ
ವಾಡಪ್ಪ ಚಲವಾದಿ.
ಪವಾಡಪ್ಪ ಚಲವಾದಿ ಸಾಹೇಬರು ನಿಮ್ಮ ರಾಜ್ಯದ ಸಂಘಟನೆಯನ್ನು ಹೆಂಗ ಅದಕ್ಕೆ ಹೆಚ್ಚಿನ ಶಕ್ತಿ ತುಂಬುವ ಬಗ್ಗೆ ಅವರು ಸಾಕಷ್ಟು ನಿಮ್ಗೆ ಹೇಳಿದ್ದಾರೆ. ಇದಕ್ಕಿಂತ ಮುಂಚೆನೂ ಕಾರ್ಯಕ್ರಮ ಮಾಡಿದ್ರು. ಒಂದ್ ಮೊದಲು ಆಫೀಸ್ ತೆಗ್ದಿದ್ರಿ ನೀವು, ನೋಭಾಗಳು ತೆಗ್ದಿದ್ರಿ. ಅವಾಗ ಆಫೀಸ್ಗೂ ನಾ ಬಂದಿದ್ದೆ. ಈಗ ಅದು ಬೆಳೆಸಿ ಒಂದು ದೊಡ್ಡ ಆಫೀಸ್ ತೆಗ್ದಿರಿ. ಇದಕ್ಕೆ ನಮ್ಮೆಲ್ಲರ ನಿಮ್ಗೆ ಏನ್ ಸಹಕಾರ ಬೇಕು ಅದಕ್ಕೂ ಅದೇವು ನಾವು. ಮುಂದಿನ ದಿನಗಳಲ್ಲಿ ನೀವು ಬೇರೆ ಬೇರೆ ಸಂಘಟನೆ ಆಗ್ತಾವು, ಹೊಡಿತಾವ ಅಂತ, ಯಾಕಂದ್ರೆ ಒಂದು ಒಕ್ಕೂಟ ಇದು ಒಂದು ಪ್ರಜಾಪ್ರಭುತ್ವ ಸೆಟಪ್ ಒಳಗ ಬೇರೆ ಸಂಘಗಳಾದ್ರೂ ಅಧ್ಯಕ್ಷರು ಅದ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೋಬೇಡ್ರಿ. ಯಾಕಂದ್ರೆ ನೀವೆಲ್ಲರೂ ಕೂಡಿ ಒಂದು ಒಕ್ಕೂಟ ಆಗ್ತದ. ನಿಮ್ದು ಶಕ್ತಿ ಹೆಚ್ಚಾಗುದು ಒಂದು ಕಾರಣಕ್ಕೆ ಮತ್ತೊಬ್ಬ ಏನೋ ಒಂದೊಂದು ವಿಚಾರಗಳೊಳಗೆ ಡಿಫ್ರೆನ್ಸ್ ಇರೋದ್ರಿಂದ ಕೆಲವೊಂದು ಶಾಖೆಗಳಾಗ್ತಾವ, ಭಾಗಗಳಾಗ್ತಾವ. ಅದರಿಂದ ನೀವು ಮಾಡೋ ಒಕ್ಕೂಟಕ್ಕೆ ನೀವು ಶಕ್ತಿ ಕುಂದಂಗಿಲ್ಲ, ನೀವು ಇನ್ನೂ ಹೆಚ್ಚೇ ಆಗ್ತೀರಿ. ಅದೊಂದು ಭಾವನೆ. ಇದೊಂದು ಕಾರ್ಯಕ್ರಮಕ್ಕೆ ಇಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ಆತ್ಮೀಯರಾದ ನಮ್ಮ ಲೋಣಿ ಸಾಹೇಬರು ಬಂದಿದ್ದಾರೆ, ಅದೇ ಹಾಗೆ ಅವರು ರಾಜ್ಯಾಧ್ಯಕ್ಷರಾಗಿ ಬಂದಿದ್ದಾರೆ. ನಮ್ಮ ಬಿರಾದಾರ್ ಸಾಹೇಬರು, ನಮ್ಮ ಖೇಡ್ಗಿ ಬಿರಾದಾರ್ ಸಾಹೇಬ್ ಬಂದಿದ್ದಾರೆ, ನಮ್ಮ ಈ ವಾರ್ಡಿನ ಮೆಂಬರ್ ಆದ ಆರ್ ಪಿ ಶಾಪೂರ್ ಅವ್ರು ಬಂದಿದ್ದಾರೆ, ಪೀರಾ ಅವ್ರು ಬಂದಿದ್ದಾರೆ. ಇವರೆಲ್ಲರೂ ಇದಕ್ಕೆಲ್ಲಕ್ಕೆ ಮುಖ್ಯ ನೀವೆಲ್ಲ ಬೀದಿ ವ್ಯಾಪಾರಿ ಬಂದಿದ್ದು ಸಂತಸ ತಂದಿದೆ. ನಿಮ್ಮ ಬೆಳವಣಿಗೆಯಲ್ಲಿ ನಿಮ್ಗೆ ಏನ್ ಸಹಕಾರ ಬೇಕು, ನಿಮ್ಗೆ ಏನ್ ಸೆಕ್ಯೂರಿಟಿ, ಅದಕ್ಕೆಲ್ಲ ನಾವು ಎಲ್ಲರೂ ನಾವು ನಿಮ್ ಕೂಡ ಹೆಗ್ಲಿಕ್ಕೆ ಹೇಳಿ ನಿಂದ್ರಿಸಿ ಬರ್ತೇವೆ ಅಂತ ಹೇಳಿ ಹೆಚ್ಚು ಟೈಮ್ ತಗೊಳ್ಳೋ, ಯಾಕಂದ್ರೆ ಭಾಳ ಹೊತ್ತು ನೀವು ಕೂತೀರಿ. ನನ್ಗೆ ಇಲ್ಲಿ ಕರೆದು ಸನ್ಮಾನಿಸಕ್ಕಾಗಿ ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಈ ಒಂದು ವೇದಿಕೆ ಮೇಲೆ ಆಸೀನರಾದಂತ ಮಾನ್ಯ ಜಿಲ್ಲಾಧ್ಯಕ್ಷರೇ ಹಾಗೂ ವೇದಿಕೆ ಮೇಲೆ ಆಸೀನರಾದಂತ ಎಲ್ಲ ಗಣ್ಯಮಾನ್ಯರೇ, ಇಲ್ಲಿ ಸೇರಿರುವಂತ ಎಲ್ಲ ಬೀದಿ ಬದಿ ವ್ಯಾಪಾರಸ್ಥರ ಸದಸ್ಯರೇ, ನಾನು ಈ ಒಂದು ಸಂದರ್ಭದಲ್ಲಿ ಲಾಲ್ ಸಾಬ್ ಸರ್ ಅವರಿಗೆ ಬಹಳ ಧನ್ಯವಾದಗಳನ್ನ ತಿಳಿಸಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅವ್ರದ್ದು ಬಹಳ ಶ್ರಮ ಐತಿ. ಏನೇ ಒಂದು ಪ್ರಾಬ್ಲಮ್ ನಿಮ್ದು ಎಲ್ಲಾರ್ದು ಏನೋ ಒಂದು ಪ್ರಾಬ್ಲಮ್ ಬಂದ್ರು ಫಸ್ಟ್ ಅವ್ರು ಒಂದ್ ಪೇಪರ್ ಹಿಡ್ಕೊಂಡು ಎಲ್ಲಾ ಕಡೆ ಬಂದಿರ್ತಾರ, ಇದು ಪ್ರಾಬ್ಲಮ್ ಆಗೈತಿ ನಮ್ಗೆ ಸಾಲ್ವ್ ಮಾಡ್ಕೊಡ್ರ ಅಂತ. ನಮ್ ಕಡೆನೂ ಬಹಳಷ್ಟು ಅವರು ಸಮಸ್ಯೆಗಳನ್ನ ತಗೊಂಡ್ಬಂದ್ರು. ನಾವು ಕೆಲವೊಂದು ಸಮಸ್ಯೆಗಳನ್ನ ಬಗೆಹರಿಸಿವಿ, ಕೆಲವೊಂದು ಸಮಸ್ಯೆಗಳನ್ನ ಇನ್ನೂ ಬಗೆಹರಿಸೋ ಇದ್ರೊಳಗದೀವಿ. ಮತ್ತ ಬೀದಿ ಬದಿ ವ್ಯಾಪಾರಸ್ಥರದ್ದು ಏನ್ ಈ ಒಂದು ಸಂಘಟನೆ ಬಹಳ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತಾ ಇದಾರ. ಈ ಸಂದರ್ಭದಲ್ಲಿ ನಾ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ತಿಳಿಸ್ತೀನಿ. ಮೊದಲು ನಮ್ಮ ಏನು ಕಾಂಗ್ರೆಸ್ ಒಂದು ಇದರಲ್ಲಿ ಬೀದಿ ಬದಿ ವ್ಯಾಪಾರಸ್ಥರದ್ದು ಘಟಕ ಐತಿಯೋ ಇಲ್ಲೋ ಅನ್ನೋ ಹಂಗಿತ್ತು. ಬಟ್ ಇವ್ರು ಏನ್ ಬಂದು ಸಂಘಟನೆ ಮಾಡಾಕತ್ತಾರಲ್ಲ, ನಾವು ಬೇರೆ ಘಟಕಕ್ಕಿಂತ ಜಾಸ್ತಿ ಬೀದಿ ಬದಿ ವ್ಯಾಪಾರಸ್ಥರ ಘಟಕದ್ದು ಒಂದು ಸಂಘಟನೆಯನ್ನ ನಾ ಭಾಳ ನೋಡಾತೀನಿ. ಯಾವ್ದ ಒಂದು ಸ್ಟ್ರೈಕ್ ಇರ್ಲಿ, ಏನೇ ಇರ್ಲಿ, ಪ್ರತಿಭಟನೆ ಇರ್ಲಿ, ಅಲ್ಲಿ ಎಲ್ಲಾ ಕಡೆನೂ ಭಾಗವಹಿಸಿ ಒಂದು ಪಕ್ಷಕ್ಕೆ ಬೆಂಬಲವಾಗಿ ಒಂದು ಸಂಘಟನೆ ಮಾಡ್ತಾ ಇದಾರ. ಇದೇ ತರ ನಿಮ್ ಸಂಘಟನೆ ಮುಂದುವರಿಲಿ. ಆಮೇಲೆ ಈ ಒಂದು ಕಚೇರಿ ಇವತ್ತು ಉದ್ಘಾಟನೆ ಮಾಡಿರಿ. ಇನ್ನೂ ಹೆಚ್ಚಿನ ಸದಸ್ಯರುಗಳು ಇದ್ರೊಳಗ್ ನೀವು ಜಾಯಿನ್ ಆಗಿ ಎಲ್ಲಾರು ಸೇರಿ ಕೆಲಸ ಮಾಡ್ರಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಿ, ತಮ್ಗೆಲ್ರಿಗೂ ಶುಭವಾಗಲಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಿ, ನನಗ್ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಗೆಲ್ರಿಗೂ ಧನ್ಯವಾದಗಳು.
ವಂದನೆಗಳನ್ನು ಸಲ್ಲಿಸುತ್ತಾ, ವೇದಿಕೆಯಲ್ಲಿದ್ದ ಗಣ್ಯಾತಿ ಗಣ್ಯರು ಅಂದರೆ ನೀವಿರಲಿಲ್ಲ ಅಂದ್ರೆ ನಾವು ಯಾರು ಗಣ್ಯರು ಅಲ್ಲ. ನಮ್ಮ ಮಾತುಗಳು ಅಷ್ಟಿರ್ತವೆ. ನೀವಿದ್ದರೆ ನಾವು ಗಣ್ಯರು. ನಮಗೆ ಗಣ್ಯರು ಮಾಡಿದವರು ಅಂದ್ರೆ ನೀವು ಗಣ್ಯಾತಿ ಗಣ್ಯರು. ನೀವು ನಿಮಗೆ ಬಿಟ್ಟು ನಾವಿಲ್ಲ, ನಮಗೆ ಬಿಟ್ಟು ನೀವು. ಬೀದಿ ವ್ಯಾಪಾರಿಗಳು ಹೆಂಗಪ್ಪ ಅಂತಂದರೆ ಒಂದು ಚೀಪುಗಲ್ಲಿದ್ದಂತೆ. ಚೀಪುಗಲ್ಲು ಅಂದ್ರೆ ನೀವು ಸ್ವಾಭಾವಿಕ ಸಣ್ಣದು ತಿಳ್ಕೊಬೇಡ್ರಿ. ದೊಡ್ಡ ದೊಡ್ಡ ಬಂಡೆಗಲ್ಲುಗಳು ತೂಕದ ಮೇಲೆ ನಿಲ್ಲಬೇಕಾದ್ರೆ ಅದಕ್ಕೆ ಚೀಪುಗಲ್ಲುಗಳು ಬೇಕೇ ಬೇಕು. ಆ ಚೀಪುಗಲ್ಲು ಇದ್ರೇ ಆ ಬಂಡೆಗಲ್ಲು ನಿಲ್ಲುತ್ತಾವೆ. ನಿಮ್ಗೆಲ್ಲರಿಗೂ ಒಂದು ಏನು ಮಾತು ಹೇಳ್ತೀನಿ ಅಂದರೆ, ನಿಮ್ಮೆಲ್ಲರಿಗೂ ಒಂದು ಒಕ್ಕಟ್ಟಿನ ಬಲ ಇರಬೇಕು. ಒಂದೊಂದು ಕಟ್ಟಿಗೆ ಒಂದೊಂದು ಕಟ್ಟಿಗೆ ಅಂತಂದ್ರೆ ದಡ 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 ಎಲ್ಲ ಮುರಿದು ಹಾಕ್ತಾರೆ. ಒಂದು ಹೊರಿ ಆಗಿಬಿಡ್ತು ಅಂತಂದ್ರೆ ಅದನ್ನು ಯಾರೂ ಮುರಿದಿಲ್ಲ. ಆದರೆ ಇದನ್ನು ಮುರಿದಿಲ್ಲಪ್ಪ ಅಂತ ಹೇಳಿ ಆ ಹೊರಿನ ಬಿಚ್ಚೋರು ಬಹಳ ಮಂದಿ ಇರ್ತಾರೆ. ಬಿಚ್ಚಿ ಅದಕ್ಕೆ ಚಲಾಪಿಲ್ಲಿ ಮಾಡ್ಬಿಡ್ಬೇಕು ಅಂತ ಲೆಕ್ಕದಾಗಿರ್ತಾರೆ. ಆ ಚಲಾಪಿಲ್ಲಿ ಮಾಡ್ಲಾರ್ದನೆ ಆ ಹೊರಿನ ಹಗ್ಗದಿಂದ ಬಿಗಿಯದನೆ ನಿಮ್ಮೆಲ್ಲರ ಒಕ್ಕಟ್ಟಿನ ಬಲದಿಂದ ಆ ಹೊರಿನ ಬಿಗಿದು ಬಿಟ್ರೆ ಆ ನಿಮ್ಮ ಸಂಘನ ಯಾರೂ ಅಳಗಾಡಿಸೋದಿಲ್ಲ. ಇವತ್ತ ಲಾಲ್ ಸಾಬ್ ಆಗಲಿ, ನೀವಾಗಲಿ, ಎಲ್ಲ ನಿಮ್ಮೆಲ್ಲ ಪ್ರಯತ್ನದಿಂದ ಇದೊಂದು ಸಣ್ಣದೊಂದು ಆಫೀಸ್ ಆಗಿದೆ. ಇದು ಮುಂದೆ ಒಂದು ದೊಡ್ಡ ಸಭಾಂಗಣ ಆಗಲಿ, ಬೀದಿ ವ್ಯಾಪಾರಿಗಳೆಲ್ಲ ಮುಂದೆ ದೊಡ್ಡ ದೊಡ್ಡ ವ್ಯಾಪಾರಿಗಳಾಗಲಿ ಅಂತ ಹಾರೈಸಿ ಇಲ್ಲಿ ಕರೆಸಿರಿ. ನನಗೆ ಹಾರ್ಟ್ ಆಗಿದೆ, ಏರ್ ಬಂದು ಮಾತಾಡೋಕ್ಕೆ ತ್ರಾಸಾಗಿದೆ, ಒಂದೆರಡು ಮಾತಾಡೀನಿ, ದಯವಿಟ್ಟು ನನಗೆ ಕ್ಷಮ ಮಾಡಿರುತ್ತೆ.
ಉದ್ದೇಶಿಸಿ ಶ್ರೀಮತಿ ಶರಣಮ್ಮ ನಾಯಕ್ ಅವರು ಒಂದೆರಡು ಮಾತು. ನಿಮ್ಗೇನು ಸಮಸ್ಯೆ ಅದಾವ ಎಲ್ಲ ಹೇಳ್ರಿ. ಇರ್ಲಿ.
ಚಿಪ್ಪಗಲ್ ಎಷ್ಟು ದೊಡ್ಡ ಕೆಲಸ ಮಾಡ್ತದಂತ ಅವ್ರು ನಮ್ಗೆ ಅರ್ಥಪೂರ್ಣವಾಗಿ ಹೇಳ್ಯಾರ.
ಒಳಗೆ ಬರ್ರಿ,
ಒಂದು ಕಟ್ಟಿಗೆ ಒಂಟಿರೋದೇ ಬೇರೆ, ಒಗ್ಗಟ್ಟಾಗಿರೋದೇ ಬೇರೆ.
ಒಳಗೆ ಒಳಗೆ.
ಅದನ್ನ ನಮ್ಗೆ ಅವ್ರ ಹಿರಿಯವ್ರು ತಿಳಿಸ್ಕೊಟ್ಟಾರ. ಆದ್ರೆ ನನಗೇನು ಅನ್ನಿಸ್ತದ, ನಮ್ಮ ಬಿಜಾಪುರ ಡಿಸ್ಟಿಕ್ಕಿಗೆ ನಮ್ಮ ದೊಡ್ಡ ಹೆಸರು ಬಂದದ. ಆ ದೊಡ್ಡ ಹೆಸರು ಹೆಂಗೆ ಬಂದದಪ್ಪ ಅಂದ್ರೆ ನಮ್ಮ ಲಾಲ್ ಸಾಬಣ್ಣಲಿಂದ ಬಂದದ.
ಇಡೀ ಕರ್ನಾಟಕದಾಗ ನಮ್ಮ ಬಿಜಾಪುರ ಜಿಲ್ಲಾ ನಮ್ಮ ಡೆಲ್ಲಿ ಒಳಗೆ ಹೆಸರು ತೊಗೊಂಡಾರ. ಆವಾಗೇ ನನಗೆ ಕಣ್ಣ ನೀರು ಬಂತು. ಯಾಕಂದ್ರೆ ನಾವು ಎಷ್ಟು ಶ್ರಮ ಪಟ್ಟು ಬಿಸಿಲಲ್ಲಿ ನಾವೆಲ್ಲ ಲಾಲ್ ಸಾಬಣ್ಣ ನಾವು ಓಡಾಡಿ ನೋಡಿದ್ರೆ, ಏ ನೀವೇನು ಮಾಡ್ತೀರತ್ತ ಅಂತಿದ್ರು ನಮಗೆ. ಅದು ಅದು ಮಾಡಿ ತೋರ್ಸಿ ಅಂತೇಳಿ ನನ್ನ ಮನ್ಸಿಗೆ ತುಂಬ ಮುಟ್ಲಿಕತ್ತದ ಇವತ್ತು. ನಾ ಇಲ್ಲಿ ಕೂತು ನೋಡಕ್ಕಿಂತ ಇಲ್ಲಿ ಕೂತು ನೋಡ್ಲಿಕತ್ತೀನಲ್ಲ, ತುಂಬ ಹೆಮ್ಮೆ ಪಡ್ಲಿಕತ್ತೀನಿ ಇವತ್ತು ನಾನು. ಈ ಸಂಘಟನೆಯಲ್ಲಿ ಬಿಜಾಪುರ ಆಫೀಸ್ ಮಾಡಿ ನಾವು ಇಡೀ ತಾಲೂಕ್ ತಾಲೂಕ್ ಒಳಗೆ ಆಫೀಸ್ಗಳು ಮಾಡ್ಬೇಕು. ನಮ್ಮ ಸಂಘಟನೆ ಒಕ್ಕೂಟ ಏನದ ಅಂತ ಹೇಳಿ ನಾವು ತೋರಿಸ್ಕೊಡ್ಬೇಕು. ಲಾಲ್ ಸಾಬಣ್ಣಗೆ ಯಾರು ಯಾರು ಸಾಥ್ ಕೊಡ್ಲಿಲ್ಲ ಸ್ಟಾರ್ಟಿಂಗ್. ಈಗ ಅದಕ್ಕೆ ಒಂದು ಲಾಭ ಬರ್ಲಿಕ್ಕತ್ತ ಅಂತ ಹೇಳಿ ಸಾಥ್ ಕೊಡ್ಬೇಡ್ರಿ. ಇದಕ್ಕೊಂದು ಒಗ್ಗಟ್ಟದ, ನಾವು ಮಾಡೇ ಮಾಡಿ ತೋರಿಸ್ತೀವಿ ಅಂತ ಹೇಳಿ ಎಲ್ಲಾರು ಸಾಥ್ ಕೊಡ್ರಿ. ನಾವ್ ಯಾಕೆ ಬೆಳೆಯಂಗಿಲ್ಲ? ಬೆಳೆದ್ ತೋರಿಸ್ಬೇಕು ನಾವು. ನಾವ್ ಏನಂತ ಎಲ್ಲರಿಗೂ ತೋರಿಸ್ಕೊಡ್ಬೇಕು. ಆ ಥರ ನಾವು ತೋರಿಸ್ಕೊಡ್ತೀವಿ ಅಂತ ಹೇಳಿ ನಾನು ಮನಸಾರ ಎಲ್ಲರಿಗೂ ನಾ ಕೇಳ್ಕೊತೀನಿ. ನೀವು ನಮಗೆ ಸಾಥ್ ಕೊಡ್ರಿ. ಬರೀ ರೊಕ್ಕದ ಎಂದು ಓಡಾಡ್ಬೇಡ್ರಿ. ಒಂದು ಒಗ್ಗಟ್ಟಿತ್ತಂದ್ರೆ ಮನುಷ್ಯ ಎಲ್ಲಿ ಬೇಕಲ್ಲಿ ಬೆಳೀತದ. ಅದಕ್ಕೆ ಸಾಕ್ಷಿ ನಮ್ಮ ಅಣ್ಣ. ನಾನು ನಮ್ಮ ಜಿಲ್ಲಾಧ್ಯಕ್ಷರ ಬಳಿ ಹೋಗಿದ್ದೆ ನಾನು. ನಿಮ್ದು ಭಾಳ ಅದವ ಶ್ರಮ ಅಂತಂದ್ರೆ ನನ್ನ ಶ್ರಮ ಅಲ್ರಿ ಸರ್, ನಮ್ಮ ಲಾಲ್ ಸಾಬಣ್ಣನ ಶ್ರಮ ಅದ. ಅವ್ರು ಎಲ್ಲಿ ಕರೆದ್ರು ನಾವು ಓಡಾಗ ಹೋಗಿನಿ. ನಾವು ಮಾಡ್ತೇವೆ. ಇನ್ನು ಮೇಲೆ ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ನಮಗೆ ಸಾಥ್ ಕೊಡ್ರಿ. ನಾವು ಏನಾಗುತ್ತೆ ನಾವು ಮಾಡಿ ತೋರ್ಸಮ್ಮ. ಇನ್ಮೇಲೆ ಇಂಥ ಆಫೀಸ್ಗಳು ನೂರಾರು ಆಫೀಸ್ಗಳು ತೆಗಿಯಮ್ಮ ಅಂತೇಳಿ ನಿಮ್ಮ ಹತ್ರ ನಮ್ಮ ಕೈ ಮುಗಿದು ಕೇಳ್ಕೊತೀನಿ. ಇಷ್ಟ ನಾನು ಮಾತು.
ಪ್ರದೇಶ್ ಬೀದಿ ಬದಿ ವ್ಯಾಪಾರ ಒಕ್ಕೂಟ ವತಿಯಿಂದ ನಾವು ಇವತ್ತು ಕಾರ್ಯಕ್ರಮವನ್ನು ಮಾಡಿದ್ದೆವು. ಇವತ್ತು ನಮ್ಮ ಒಂದು ಫೋನಿಗೆ ಕರೆ ಕೊಟ್ಟು ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಲೋಣಿ ಸಾಹೇಬರು ಇವತ್ತು ನಮ್ಮ ಆಫೀಸ್ ಉದ್ಘಾಟನೆಯಲ್ಲಿ ಬಂದು ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ನಮ್ಮ ಬೀದಿ ಬದಿ ವ್ಯಾಪಾರದ ಪರವಾಗಿ, ಎಲ್ಲ ಪದಾಧಿಕಾರಿಗಳ ಪರವಾಗಿ, ಎಲ್ಲ ತಾಲೂಕು ಘಟಕದ ಪರವಾಗಿ ಸ್ವಾಗತ ಸುಸ್ವಾಗತ. ಆದರೂ ಕೂಡ ಈ ಒಂದು ಕೆಲಸ ಆಗಲಿಲ್ಲ. ಹಿಂಗಾಗಿ ಅವರು ಬರೋದು ಅನಿವಾರ್ಯ. ಬಾವಡಪ್ಪ ಚಲವಾದಿ ಅವರು ನಾವು ಕೂಡ ಅವರಿಗೆ ಬರಮಾಡಿಕೊಂಡಿದ್ದೆವು. ನಾವು ಈಗಾಗಲೇ ಹೇಳಿದ್ದೆವು. ಅವರು ಯಾವುದೇ ಅವರು ಬಿಜಾಪುರ ಜಿಲ್ಲಾ ಉಸ್ತುವಾರಿ ಆಗಿದ್ರು ಕೂಡ ಅವರು ಇಲ್ಲಿ ಬಿಜಾಪುರಕ್ಕೆ ಬರಲಾರ್ದೇನೆ ನಾವು ಚಾಚು ತಪ್ಪದೆ ನಾವು ಮೊದಲ 14 8 ತಾಲೂಕುಗಳನ್ನು ಸಮಿತಿ ರಚನೆ ನಮ್ಮ ಅವರು ಕರೆಸಿ ನಮ್ಮನ್ನು ಜಿಲ್ಲಾ ಅಧ್ಯಕ್ಷನಾಗಿ ಮಾಡಿ ಒಂದು ಆದೇಶವನ್ನು ಏನು ಹೊರಡಿಸಿದ್ರು. ಆ ಟೈಮ್ದಲ್ಲಿ ನಮಗೆ ನಮ್ಮ ಡಾಕ್ಟರ್ ಸಿ ರಂಗಸ್ವಾಮಿ ಅವರು ಇವತ್ತು 8 ತಾಲೂಕಲ್ಲಪ್ಪ, 15 ತಾಲೂಕು ರಚನೆ ಮಾಡಬೇಕು ಅಂತ ಹೇಳಿದ ಬಳಿಕ ನಾವು ಶರಣಮ್ಮ ನಾಯಕರು ನಾವು ಎಲ್ಲರೂ ಕೂಡಿಕೊಂಡು ಇವತ್ತು 15 ತಾಲೂಕನ್ನು ಸಮಿತಿ ರಚನೆ ಮಾಡಿ 15 ತಾಲೂಕು KPCC ಅಧ್ಯಕ್ಷರನ್ನು ನಾವು ನೇಮಕರಣ ಮಾಡಿದ್ದೀವಿ. ಕೊನೆಗೆ ನಮಗೆ ಫಲ ಸಿಗುವುದು ಸಹಜ. ಆದರೂ ಸಹ ನಾವು DCC ಅಧ್ಯಕ್ಷರಿಗೆ, ಪ್ರಚಾರ ಸಮಿತಿ ಅಧ್ಯಕ್ಷರಿಗೆ ಮತ್ತು ನಾವು ಎಲ್ಲ ಕಾಂಗ್ರೆಸ್ ಮುಖಂಡರಿಗೆ ತಿಳಿಸುವುದಿಷ್ಟೇ, ನಾವು ಏನು ನೊಂದಿದ್ದೆವು, ನಾವು ಏನು ಮಾಡಿದೆವು, ನಾವು ಏನು ಕಾರ್ಯಕ್ರಮ ಮಾಡ್ಲಾಕತ್ತೀವಿ, ನಾವು ಹೆಂಗೆ ಮಾಡ್ಲಾಕತ್ತೀವಿ, ಏನು ಕೈಲಿ ಆಗ್ಲಾಕತ್ತೀವಿ, ಹೆಂಗೆ ಆಗ್ಲಾಕತ್ತೀವಿ ನಮಗೂ ತಿಳಿಯಾದ ಇದು ಅದೇ ಒಂದು ನಿಗಮದ ಒಂದು ಯಾವಾಗಾದರೂ ಒಂದು ನಮ್ಮ ಬೀದಿ ವ್ಯಾಪಾರಸ್ಥರಿಗೆ, ಇದು ನನಗೆ ಅಂತಲ್ಲ ಸರ್, ಯಾರಿಗೆ ಆದರೂ ಒಂದು ತಮ್ಮ ಪಕ್ಷದ ಇದರಿಂದ ಕೊಡ್ಬೇಕಂತೇಳಿ ನಮ್ಮ DCC ಅದು ಲೆಟರ್ ಕೊಟ್ಟೆವು. ಆದ್ರೂ ನಮಗೇನು ಯಾವುದು ಕಾಂಗ್ರೆಸ್ ಪಕ್ಷದಾಗ ನಮಗೆ ಹೆಚ್ಚಾನ ಹೆಚ್ಚು ಒತ್ತು ಕೊಟ್ಟು ಹೆಚ್ಚಾನ ಹೆಚ್ಚು ನಮಗೆ ಹೆಲ್ಪ್ ಮಾಡೋರು ಅಂದ್ರೆ ನಮ್ಮ ಲೋಣಿ ಸಾಹೇಬರು, ಪೀರಾ ಅವರು ಮತ್ತು ಟಪಲ್ ಸಾಹೇಬರು ನಮಗೆ ಭಾಳ ಕಾಳಜಿಯಿಂದ ನಮಗೆ ನೋಡ್ಕೊಂಡು ಹೋಗ್ತಾರ. ಆದ್ರೆ ಇನ್ನು ಬರುವಂಥ ದಿನದೊಳಗೆ ನಮಗೂ ಏನಪ್ಪಾ ಅಂತಂದ್ರೆ ಪ್ರತಿ ತಾಲೂಕಿನಲ್ಲಿ ಆಗಿರ್ಬೋದು, ಪ್ರತಿ ನಮ್ಮ ವಾರ್ಡ್ ಮಟ್ಟದಲ್ಲಿ ಆಗಿರ್ಬೋದು, ನಮಗೆ ಗೋರ್ಮೆಂಟ್ದಿಂದ ಏನು ಗಾಡಿಗಳನ್ನು ಬರ್ಲಾಕತ್ತಾವೋ ಆ ಗಾಡಿಗಳನ್ನು ಕೊಡಿಸುವಂಥ ವ್ಯವಸ್ಥೆಗಳನ್ನು ಮಾಡಬೇಕು. ಮತ್ತು ಸಚಿವರಿಗೆ ತಾವು ಗಮನಕ್ಕೆ ತರಬೇಕು. ಆ ತಾಲೂಕಿನಲ್ಲಿ MLAಗಳಿಗೆ ತಾವು ತಮ್ಮ ಗಮನಕ್ಕೆ ತಂದು ನಮ್ಮ ಬೀದಿ ವ್ಯಾಪಾರಸ್ಥರಿಗೆ ಏನು ನಮ್ಮ ಸವಲತ್ತುಗಳನ್ನು ಸಿಗ್ತಾವೋ ಆ ಗೌರ್ಮೆಂಟ್ ಸವಲತ್ತುಗಳನ್ನು ಇಸ್ಕೊಟ್ಬೇಕಂತೇಳಿ ನಾನು ಈ ಮುಖಾಂತರ ವೇದಿಕೆ ಮುಖಾಂತರ ಹೇಳಿ, ಮತ್ತು ನಮ್ಮ DCC ಅಧ್ಯಕ್ಷರಿಗೆ ನಾನು ಕೈ ಮುಗಿದು ಕೇಳೋದು ಇಷ್ಟೇ, ನಾವು ಏನೇ ಮಾಡಿದ್ರು ಸತ ನೀವು ನಮ್ಮ ಹಿಂದಿರಿ, ನಾವು ನಿಮ್ಮ ಹಿಂದಿರ್ತೀವಿ. ಇವತ್ತು ನಾವು ಏನೂ ಇಲ್ಲಪ್ಪ ಅಂತಂದ್ರೆ ಹೋದ ಸಲ 2020 ಇಲ್ಲಿ ವೋಟಿಂಗ್ ಇತ್ತು. ಇವತ್ತು 8285 ವೋಟಿಂಗ್ ಬೀದಿ ವ್ಯಾಪಾರಸ್ಥ ಬಿಜಾಪುರ ಜಿಲ್ಲಾದಾಗ ಆಯ್ಕೆ ಮಾಡಿದ್ರು. ಮತ್ತು ನಾವು ಸರ್ವೆ ಮಾಡಿದ ಪ್ರಕಾರ ನಿಡಗುಂದಿಯಲ್ಲಿ 475, ಮುದ್ದೇಬಿಹಾಳದಲ್ಲಿ 675, ಚಡ್ಚಣದಲ್ಲಿ 275, ತಾಳಿಕೋಟೆಯಲ್ಲಿ 375, ಸಿಂದಗಿಯಲ್ಲಿ 365, ದೇವರಿಪ್ಪರಿಗೆಯಲ್ಲಿ 295. ಇಷ್ಟು ನಾವು ಸರ್ವೆ ಮಾಡಿ ಇದನ್ನು ವರದಿನೂ ಕೊಟ್ಟಿದ್ದೀವಿ. ಅದಕ್ಕೆ ನಾವು ಹೇಳೋದಿಷ್ಟೇ, ಏನೇ ಇದ್ರೂ ಕೂಡ ನಮಗೆ ಅದನ್ನು ತಾವು DCC ಅಧ್ಯಕ್ಷರಾಗಿದ್ದೀರಿ ಮತ್ತು ತಾವು ಏನದ ತಾಲೂಕಾ ಮಟ್ಟದೊಳಗೆ ಶಾಸಕರಿಗೆ ಆಗಿರ್ಬೋದು, ಸಚಿವರಿಗೆ ಆಗಿರ್ಬೋದು, ಅದನ್ನು ಹೇಳಿ ನಮಗೆ ಯಾವ್ದು ಗೌರ್ಮೆಂಟ್ ಸವಲತ್ತು ಬರ್ತದ ಅದನ್ನು ಕೊಡಿಸುವಂಥ ವ್ಯವಸ್ಥೆ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅಂತ ಚುನಾವಣೆಯಲ್ಲಿ ನಮ್ಮ ಬೀದಿ ಬದಿ ವ್ಯಾಪಾರಸ್ಥರಿಗೆ ಟಿಕೆಟ್ಗಳನ್ನು ಹಂಚೋದ ವಿಷಯ ಆಗಿರ್ಬೋದು, ಬೀದಿ ಬದಿ ವ್ಯಾಪಾರಸ್ಥರಿಗೆ ಎಲ್ಲ ಬೀದಿ ಬದಿ ವ್ಯಾಪಾರಿಗಳ ಒಕ್ಕೂಟ ವಿಜಯಪುರ ಜಿಲ್ಲೆಯ ಕಚೇರಿ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಗಣ್ಯರಿಗೆ ಇವತ್ತಿನ ದಿನ ವಂದನೆಗಳನ್ನು ಕೊಡುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತೇವೆ. ಈ ಕಾರ್ಯಕ್ರಮಕ್ಕೆ ಬಂದಂಥವರು ಅವರಿಗೆ ಊಟದ ವ್ಯವಸ್ಥೆ ಮಾಡಿಕೊಟ್ಟಿದೆ, ಊಟ ಮಾಡ್ಕೊಂಡು ಅವರು ತಮ್ಮ ತಮ್ಮ ಹೋಗಬೇಕು. ಅದೇ ರೀತಿ ಈ ಮುಗಿದ ನಂತರ ಕುಂದುಕೊರತೆಯ ಸಭೆ ಇದೆ. ಈ ಸಭೆಗೆ ತಾವೆಲ್ಲ ಬೀದಿ ಬದಿ ವ್ಯಾಪಾರಸ್ಥರು ಹಾಜರಿರ್ತಾರೆ.
ಅಧ್ಯಕ್ಷರು ಇರ್ತಾರೆ.
ತಾವೆಲ್ಲ ವಿಜಯಪುರ ಜಿಲ್ಲಾ ಬೀದಿ ಬದಿ ವ್ಯಾಪಾರ ಸಂಘಟನೆ ಸದಸ್ಯರು ಎಲ್ಲರೂ ಕೂಡಿ ಇದು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಕ್ಕೆ ತಮ್ಮ ಎಲ್ಲರಿಗೆ ಧನ್ಯವಾದಗಳು. ಇದು ಒಂದು ಕುಂದುಕೊರತೆ ಸಭೆಗಳನ್ನ ಅಂತ ನಾವು ಚರ್ಚೆ ಮಾಡ್ತಾ ಇದ್ದೇವೆ. ಈಗಾಗಲೇ ವಿಜಯಪುರ ಮಹಾನಗರ ಪಾಲಿಕೆ ವತಿಯಿಂದ TVC ರಚನೆ ಕೂಡ ಆಗಿದೆ. ಆ TVC ರಚನೆ ಆದ್ರೂ ಕೂಡ ಪ್ರತಿ 3 ತಿಂಗಳ ಮೀಟಿಂಗ್ ಆಗ್ತಾ ಇಲ್ಲ ಸರ್. ತಮ್ದು ಕೂಡ ನಾ ಇದು ಸಭೆ ಅಲ್ಲ, ಒಂದು ಚರ್ಚೆ ಅಂತ ಹೇಳ್ತಾ ಇದ್ದೀನಿ. ಈಗಾಗಲೇ ತಮ್ಮ ಮೇಯರ್ ಸಾಹೇಬರು ಕೂಡ ತಮ್ಮ ಪಕ್ಷದವರು ಇದ್ರು. ನಮ್ಮ ಬೀದಿ ಬದಿ ವ್ಯಾಪಾರ ಏನ್ ಆಕ್ಟ್ ಇದೆ, ಆ ಆಕ್ಟ್ ಪ್ರಕಾರ ಯಾವುದೇ ರೀತಿ ಮೀಟಿಂಗ್ ಸರಿಯಾಗಿ ನಡೀತಾ ಇಲ್ಲ.
ಪ್ಲಸ್ ಈ ಗೋದಾವರಿ ಪ್ಲಸ್ LBS ಮತ್ತೆ ಗಾಂಧಿ ಮಾರ್ಕೆಟ್ ನಮ್ಮ ಅದು ಎಷ್ಟೋ ಇತಿಹಾಸ ಕಾಲದಿಂದ ನಮ್ಮ ಮಾರ್ಕೆಟ್ ಅಲ್ಲಿ ಮಾಡ್ತಾ ಬಂದಿದ್ದಾರೆ. ನಮ್ಮ ಸರ್ಕಾರ ಒಂದು ಆಕ್ಟ್ ಇದೆ, ಯಾವುದೇ ನೀವು ಮಾರ್ಕೆಟ್ ಅಥವಾ ವೆಂಡಿಂಗ್ ಝೋನ್ ಮಾಡ್ಬೇಕಂದ್ರೆ ಕಡ್ಡಾಯವಾಗಿ ನೀವು ಎಲ್ಲಿ ಮಾಡ್ಕೋತ ಬಂದ್ರೆ ಅಲ್ಲೇ ಮಾಡ್ಬೇಕಂತಿದೆ. ಆದ್ರೆ ಕಾರ್ಪೊರೇಷನ್ ಅವರು ನಮ್ಮ ಒಂಥರ ದಬ್ಬಾಳಿಕೆ ಮುಖಾಂತರ ದಬ್ಬಾಳಿಕೆ ರೀತಿಯಲ್ಲಿ ನಮ್ಮ ಜನರ ಮ್ಯಾಗೆ ಅದು ಎನ್ಕ್ರೋಚ್ಮೆಂಟ್ ಮಾಡಿದ್ರು ಸರ್. ಅವಾಗ ತಾವು ತಮಗೂ ಕೂಡ ನಾವು ಗಮನಕ್ಕೆ ತಂದಿದ್ದು, DK Shivakumar ಸಾಹೇಬರು ಕೂಡ ಲೆಟರ್ ಕೊಟ್ಟಿದ್ದೆವು. ಎಲ್ಲ ಪಕ್ಷದ ತಮ್ಮ ಎಲ್ಲ ಮೆಜಾರಿಟಿ ಸಿದ್ದರಾಮಯ್ಯ ಸಾಹೇಬ್ ಅವರಿಗೆ ಇದೆಲ್ಲ ಲೆಟರ್ ಕೊಟ್ಟರು ಕೂಡ ಯಾವುದೇ ರೀತಿ ಸಪೋರ್ಟ್ ಸಿಕ್ಕಿಲ್ಲ. ಈ LBS market ಈ ದೊಡ್ಡ ಜ್ವಲಂತ ಉದಾಹರಣೆ ಸರ್. ಈಗ ಯಾಕಂದ್ರೆ ಈಗಾಗಲೇ ಎಷ್ಟೋ 187 ಜನ ಅಲ್ಲಿ ಏನ್ ಬೀದಿ ವ್ಯಾಪಾರ ಮಾಡ್ತಾ ಇರಲ್ಲ, ನಾವು ಕೋರ್ಟ್ ಸ್ಟೇ ಕೂಡ ತಂದು ಕೂಡ ನಮ್ಗೆ ಕೂಡ ಕೊಡಕ್ಕೆ ಅವಕಾಶ ಕೊಡ್ತಾ ಇಲ್ಲ. ತದನಂತರ ಇಲ್ಲಿ ಇದಿದೆ ಸರ್,
ಗೋದಾವರಿ ಹೋಟೆಲಿನ ಸೈನಿಕ ಸ್ಕೂಲ್ ಗೇಟ್ ಅವ್ರಿ
ಗೋದಾವರಿದು ಫುಡ್ ಮಾರ್ಕೆಟ್ ಝೋನ್ ಮಾಡ್ಬೇಕಂತ ಈಗಾಗಲೇ ಹಲವಾರು ಬಾರಿ ಚರ್ಚೆ ಆಗಿದೆ. ಈಗಾಗಲೇ ನಮ್ ಕಡೆ ರೆಸೊಲ್ಯೂಷನ್ ಕೂಡ ಪಾಸ್ ಆಗಿದೆ ಸರ್. ಇಷ್ಟೆಲ್ಲ ಪಾಸ್ ಆಗಿ ನಮ್ದೇ ಸರ್ಕಾರ ಇದ್ದು ನಾವು ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಬೀದಿ ವ್ಯಾಪಾರ ಇಷ್ಟು ದೊಡ್ಡ ಕೊಡುಗೆ ಇದ್ರು ಕೂಡ ಯಾರು ನಮ್ಗೆ ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಇದು ಒಂದು ನಮ್ಮ ಒಳಗ್ ಬಹಳ ದೊಡ್ಡ ಒಂದ್ ಕಂತು ಉಳಿದಿದೆ ಸರ್ ಇದು. ಯಾಕಂದ್ರೆ ನೋಡ್ರಿ, ಗೋದಾವರಿ ಮಾರ್ಕೆಟ್ ಅಲ್ಲಿ ಎಷ್ಟು ಎಲ್ಲರಿಗೂ ಬೇಕಾಗಿದಂತ ದೊಡ್ಡ ಮಾರ್ಕೆಟ್ ಸರ್. ಫುಡ್ ಝೋನ್ ಮಾಡ್ಬೇಕಂತ ಆಲ್ರೆಡಿ TVC member meeting ದಲ್ಲಿ ಪಾಸ್ ಮಾಡಿದ್ವು.
ಠರಾವ್ ಪಾಸ್ ಆಗ್ಯಾವ.
ಮತ್ತು TVC ಮೆಂಬರ್ಗೆ ಒಂದು ರೂಮ್ ಕೊಡಕ್ ಆಗ್ತಾ ಇಲ್ಲ ಸರ್, ಒಂದು ಆಫೀಸ್ ಮಾಡಕ. ಅದ್ ಇಲ್ಲಿದ್ಕೆ ಎಲ್ಲರೂ ಸ್ವಂತ ಕೈಲಿ ಖರ್ಚಾಕಿ ಈ ರೀತಿ ಇದು ಆಫೀಸ್ ಮಾಡುವ ಅವಶ್ಯಕತೆ ಬಂತು. 2016 ಕಾಯ್ದೆ ತಂದವರು ನಮ್ ಡಾಕ್ಟರ್ ಮನಮೋಹನ್ ಸಿಂಗ್ ಅವ್ರದ್ದು ಒಂದ್ ಹೆಸರು ನಾವು ಉಳಿಬೇಕಂತಂದ್ರ ಇವತ್ತು ಎಲ್ಲರೂ ಕೂತ್ ಮಾತಾಡಕ್ ಮೇನ್ ಕಾರಣ ನಮ್ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು. ಅವ್ರು ಇವತ್ತು ನಮ್ ಇದ್ರಲ್ಲಿ ಇಲ್ಲ, ಒಂದ್ ಯಾವುದೇ ಇದ್ರಲ್ಲಿ ನಾವು ಅವ್ರನ್ನ ನೆನೆಸ್ಲೇಬೇಕು ಸರ್. ಯಾಕಂದ್ರೆ ಬೀದಿ ಬೀದಿ ವ್ಯಾಪಾರ ಒಕ್ಕಟ್ಟಾಗಕ ಮೇನ್ ಕಾರಣ ಅವರೇ. ಆ ತದ ನಂತರ ನಮ್ಮ ಮೋದಿ ಅವರು ಅದೇನ್ PM Atmanirbhar ಬಂತು, ಆ ಕ್ರಮವಾಗಿ ಎಲ್ಲ ಕಾರ್ಯಕ್ರಮ ನಡೀತಾ ಇದೆ. ಅದ್ ನಮ್ ಕಾಂಗ್ರೆಸ್ ಪಕ್ಷದ ಇಷ್ಟೆಲ್ಲ ಕೊಡುಗೆ ಇದ್ರು ಕೂಡ ತಾವು ನಮ್ಮ ಲೋಕಲ್ ಅಲ್ಲಿ ತಮ್ಮದಾತು ನಿಮ್ ಗಮನಕ್ಕಿದ್ರು ಕೂಡ ನಿಮ್ ಸಪೋರ್ಟ್ ನಮ್ಗೆ ಬೇಕೇ ಬೇಕು. ಯಾಕಂದ್ರೆ ನಾವು ಬೀದಿ ವ್ಯಾಪಾರಿಗಳು ಎಷ್ಟು ಮಾಡ್ಬೇಕು ಅಂದ್ರೆ ಒಂದ್ ದಿವಸ ಕೆಲಸ ಬಂದ್ ಮಾಡಿ ಇಲ್ಲಿ ನಿಮ್ ಕಡೆ ಬರ್ಬೇಕಂದ್ರೆ 1000 ರೂಪಾಯಿನೂ ಲಾಸ್ ಮಾಡ್ಕೋಬೇಕು. ನಮ್ಗೆ ಇಲ್ಲಿ ನ್ಯಾಯನೂ ಸಿಗ್ಲಿಲ್ಲ ಅಂದ್ರೆ ನಾವು ಬಹಳ ಮನ ದುಃಖ ಸ್ಟಾರ್ಟ್ ಆಗತ್ತೆ. ಇಷ್ಟಕ್ಕೋಸ್ಕರ ತಾವು ಇದಿರತ್ತ ನಮ್ಗೊಂದು ಒಂದು ಸಪೋರ್ಟ್ ಐತೆ ತಿಳ್ಕೊಂಡು ನಾವು ಪ್ರತಿ ಪದೇ ಪದೇ ನಮ್ಮ ರಾಜ್ಯಾಧ್ಯಕ್ಷರು, ನಮ್ಮ ಸಂಘಟನೆ ರಾಜ್ಯ ಸಮಿತಿಯವರು ಕರೆಕ್ಟ್ ಆಗುದಿಲ್ಲ. ತಾವು ಲೋಕಲ್ ಆಗಿರ್ತೀರಿ, ನಮ್ಮ ಸಂಘಟನೆದವ್ರಿಗೆ ನೀವು ಸಪೋರ್ಟ್ ಮಾಡ್ಲೇಬೇಕು ಸರ್. ಈಗ ಫಸ್ಟ್ ಅರ್ಜೆಂಟ್ ಬೇಕಾಗಿದ್ದು ನಮಗೊಂದು ಆಫೀಸ್, ಗೌರ್ಮೆಂಟ್ ಇಂದ ಆಫೀಸ್ ಕೊಡ್ಲೇಬೇಕು. ಇದು ನಮ್ ಸ್ವಂತ ಐತೆ ಐತಿ, ಇದು ಇದೇ ಇರ್ತೈತಿ. ಗೌರ್ಮೆಂಟ್ ಇಂದ ಕಡ್ಡಾಯವಾಗಿ ಕೊಡಬೇಕಾಗಿದ್ದು ಒಂದು ಗೋದಾವರಿ ಮಾರ್ಕೆಟ್ ವೆಂಡಿಂಗ್ ಝೋನ್ಸ್ ಕಡ್ಡಾಯವಾಗಿ ಆಗ್ಬೇಕಾಗಿತ್ತು. LBS market ಮತ್ತೆ ಗಾಂಧಿ ಮಾರ್ಕೆಟ್ ಅಲ್ಲ, ನೆಹರು ಮಾರ್ಕೆಟ್, ಇವು ಎರಡು ಮಾರ್ಕೆಟ್ ನ ನಮ್ಮದೇ ಆದಂತ ನಮ್ಗೋಸ್ಕರ ಕಾಯ್ಕೊಂಡು ಇಟ್ಟಿರೋಂಥದ್ದು ನಮಗೆ ಅದು ಯೂಸ್ ಮಾಡಕ್ ಕೊಡ್ಬೇಕು. ನೋಡ್ರಿ, ಟ್ರಾಫಿಕ್ ನಮ್ಮ ಒಬ್ಬರದಿಂದ ಆಗಂಗಿಲ್ಲ. ನೀವು ಎಲ್ಲಾರು ಅಧಿಕಾರಿ ಬರ್ತಾರೆ, ನಿಮ್ ಬೀದಿ ವ್ಯಾಪಾರನ ಇದೆಲ್ಲ ಕಾರಣ ಅಂತ ಹೇಳ್ತಾರೆ. ಟ್ರಾಫಿಕ್ ಮಾಡವ ಈಗ ಅವ್ನ್ ಕಿರಾಣಿ ಅಂಗಡಿ ಅವ ಏನದ, ಅವನು ಒಂದ್ ಕಿರಾಣಿ ಅಂಗಡಿ, ಅವ್ನು ಎರಡೆರಡು ಬೈಕ್ ತಂದ್ ಅಲ್ಲಿ ಮುಂದೆ ಹಚ್ತಿರ್ತಾನ್ರಿ. ನಮ್ ಬೀದಿ ವ್ಯಾಪಾರಿಗಳು ಕೂಡೋದಿಲ್ರಿ, ಆ ಟ್ರಾಫಿಕ್ ನಮ್ಮಿಂದ ಆಗ್ತದ್ರಿ. ಈ ಸಣ್ಣ ಪುಟ್ಟ ಯೋಚನೆಗೋಸ್ಕರ ನಾವು ಹಲವಾರು ಬಾರಿ SP ಅವ್ರ ಜೊತೆ ಕೂಡ ಡಿಸ್ಕಸ್ ಮಾಡಿದ್ವು, DC Saheb ಕೂಡ ಡಿಸ್ಕಸ್ ಮಾಡಿದ್ವು. ಆದ್ರೆ ತಮ್ಮ ಪಕ್ಷದವರು ನಮಗೆ ನೀವು ಸಪೋರ್ಟ್ ಮಾಡ್ಬೇಕಂತ ಈ ಚರ್ಚೆಯಲ್ಲಿ ತಮಗೆ ಒಂದು ಮನವಿ ಮಾಡ್ತಾ ಇದ್ದೀನಿ ಸರ್. ತಾವು ಜಿಲ್ಲಾಧ್ಯಕ್ಷ ಆಗಿ ಈ ನಮ್ಮ ಮುನ್ಸಿಪಾಲಿಟಿ ಕಾರ್ಪೊರೇಷನ್ ಅಲ್ಲಿ ನಮ್ಮದೇ ಆದಂತ ಎಲ್ಲ ಬಾಡಿ ಇದ್ರು ಕೂಡ ಈ ರೀತಿ ನಮ್ ಪರಿಹಾರ ಸಿಕ್ಕಿಲ್ಲ. ಅದಕ್ಕೋಸ್ಕರ ತಮ್ಗೆ ಎಲ್ಲರಿಗೂ ಒಂದು ಇದು ಕಳಕಳಿಯಿಂದ ವಿನಂತಿ ಸರ್ ಮಾಡ್ಬೇಕು ಸರ್.
ವೆರಿ ಗುಡ್. ಎಸ್, ಅವ್ರು ಏನ್ ನೀಗಂಗಿಲ್ಲ, ಅದು ಸರ್ಕಾರಕ್ಕೆ ಬರೀಲಿ. ಮತ್ ನಾವ್ ಅಲ್ಲಿ ಬಂದಾಗ ಅಲ್ಲಿ ಆ ಸಂದರ್ಭದೊಳಗೆ ಅದನ್ನ ವಿಚಾರ ಮಾಡೋಣ.
ಮತ್ತು ಆ ಟ್ರಾಫಿಕ್ ಬಗ್ಗೆನೂ ನಾವು ಟ್ರಾಫಿಕ್ SP ಭೇಟಿಯಾಗಿ ಹೇಳ್ತೇವೆ. ಟ್ರಾಫಿಕ್ ಮೇನ್ ಕಾರಣ ಬಿಜಾಪುರದ ರೋಡ್ಗಳು, ಬೀದಿಗದಿ ವ್ಯಾಪಾರಿಗಳಲ್ಲ. ಅವ್ರದ್ದು KEB ಕಂಬ ನೋಡ್ರಿ, ಅವ್ರು ಕಂಬ ತೆಗೆದು ನೀವು ಅಂಡರ್ಗ್ರೌಂಡ್ ಮಾಡ್ರಿ. 5 ವರ್ಷದಿಂದ ಹೇಳಿ ನಾವು ಅಂಡರ್ಗ್ರೌಂಡ್ ಮಾಡಿದ್ರೆ ನಿಮ್ಗೆ ತೊಂದರೆನೇ ಆಗಂಗಿಲ್ಲ. ಕಂಬಗಳು ಬಿಲ್ಡಿಂಗ್ ಇರುದೇ ಇಟ್ಟು ರೋಡ್ ಇರ್ತದೆ, ಕಂಬ ಇರ್ತದೆ 10 ಫುಟಿಗೆ.
ಹಿಂಗೆ ಫಂಕ್ಷನ್ದಾಗ.
ಹಿಂಗಾಗಿ ನಿಮ್ಗೆ ತೊಂದರೆ ಅದ. ಅದನ್ನು ನಾವು ಅವ್ರ ಗಮನಕ್ಕೆ ತರ್ತೇವೆ. ನೀವು ಯಾವಾಗ ಹೇಳ್ತೀರಿ ಅವಾಗ DCಗೆ ಅಧ್ಯಕ್ಷರು ಹೇಳ್ದಂಗೆ DCಗೂ ಭೇಟಿ ಆಗ್ತೇವೆ, SPಗೂ ಭೇಟಿ ಆಗ್ಬೇಕು ಸರ್.
ಅದೇ ರೀ, DC ಕಡೆ
ನೀವು ಒಂದು 8 ಮಂದಿದ ಎಕ್ಸಿಕ್ಯೂಟಿವ್ ಬಾಡಿ ಮಾಡ್ರಿ, ಎಲ್ಲರಿಗೂ ತೊಗೊಂಡು ತಿರ್ಗಾಡಿ. ನೀವು 1000 ರೂಪಾಯಿ ಕ್ಲಾಸ್
ಈಗ
ಹೋಗಿ ಭೇಟಿ ಆದಾಗನ ಅವ್ರು ಬರ್ಬೇಕು, ಇವ್ರು ಬರ್ಬೇಕಂತ ಹೇಳ್ತಾರ.
ಕ್ಲಾಸ್ ಅಂತ ತುಮಾರ ಆಫೀಸ್
ಡೇಟ್ ತಗೊಂಡು
ನೀವು ಡೇಟ್ ಕೊಡ್ರಿ, ಅವ್ರನ್ನೆಲ್ಲ ಕರೆಸ್ರಿ ಅಂತೇಳಿ ಒಂದು ಲೆಟರ್ ಬರೋದು. ಅವ್ರು ಯಾವಾಗ ನಮಗೆ ಟೈಮ್ ಕೊಡ್ತಾರ ಆ ಟೈಮ್ದಾಗೆ ನಾವು ಹೋಗೋಣ ಅಂತ. ಒಟ್ಟರು ಕೂಡಿರ್ತಾರ, 1 to 1 discuss ಮಾಡಿ ಪರಿಹಾರ ಮಾಡೋಣ. ಯಾರು ಬರ್ತೀರಿ, ಏನ್ ಪಾಯಿಂಟ್ ಡಿಸ್ಕಸ್ ಮಾಡ್ಬೇಕನ್ನೋರು ಬರ್ರಿ. ಸುಮ್ಮನೆ ಬಂದು ಕೂತು ಅಲ್ಲಿ ಹೋಗೋದು ಬೇಡ. ಒಳಗೆ ಯಾರು DC ಆಫೀಸ್ನಾಗ ಬರ್ತೀರಿ, ನಾವು ಇಂತಿಂಥ ಪಾಯಿಂಟ್ಸ್ ಅದಾವ ಸರ, ನಾವು ಡಿಸ್ಕಸ್ ಮಾಡ್ತೇವೆ ಅಥವಾ ಅವ್ರ ಗಮನಕ್ಕೆ ತಂದ್ರೆ ಸಾಧ್ಯ ಇದ್ದಷ್ಟು ಪರಿಹಾರ ಮಾಡೋದಕ್ಕೆ ಅವ್ರು ಪ್ರಯತ್ನ ಮಾಡೋದಕ್ಕೆ ವಿನಂತಿ ಮಾಡ್ಕೊಳ್ಳೋದು.
ಇದು ನಮ್ಮ ಬೀದಿ ಬೀದಿ ವ್ಯಾಪಾರಸ್ಥರದು 2020ರಾಗ ನಮ್ಮ ಉತ್ತರ ಕರ್ನಾಟಕದಾಗ ಚಾಲೂ ಆಯ್ತದ. 2014ರಾಗ ಮನಮೋಹನ್ ಸಿಂಗ್ದವರು ಇದನ್ನು ಜಾರಿಗೆ ತಂದರು. ನಮ್ಮಲ್ಲಿ TVC election ಆಗಿದ್ದು 2019ರಾಗ. ಇವತ್ತಿಗೆ 5 ವರ್ಷ ಆಯ್ತು. ಇದು 5 ವರ್ಷದಾಗ ನಮ್ಮಲ್ಲಿ ಉತ್ತರ ಕರ್ನಾಟಕದಾಗ ಬೀದಿ ವ್ಯಾಪಾರ ಅಂದ್ರೆ ಏನಂತ ಗೊತ್ತಿದ್ದಿದ್ದಿಲ್ಲ. ಆವಾಗ ಸಂಘಟನೆ ಏನು ಬರ್ತು, ಬಾಗಲಕೋಟೆ, ಬಿಜಾಪುರ ಸಂಘಟನೆ ಚಾಲು ಆಗಿಂದ 10-10 ಮಂದಿ ಕೂಡಿ TVC member ಆಗಿ ಇಲ್ಲಿ ಮಟನೂ 10 ಮಂದಿ ಹೋಗಿ ಹೋಗಿ ಈಗ ಸಾವಿರಾರು ಮಂದಿ ಆಯ್ತು. ಸಾವಿರಾರು ಮಂದಿ ಹೋಗಿ ಕೇಸಿಂದ ಈಗ ಲಕ್ಷಾನುಗಟ್ಟಲೆ ಮಂದಿ ಆಯ್ತು. ಈಗ ಲಕ್ಷಾನುಗಟ್ಟಲೆ ಮಂದಿ ಹೋಗಿ ಕೇಸಿಂದ ನಮ್ಮದು ಸಮುದ್ರ ಆದಂಗೆ ಆಗಿಬಿಟ್ಟೈತೆ ಇದು ಬೀದಿ ವ್ಯಾಪಾರದವ್ರದ್ದು. ಇದಕ್ಕೆ ಇನ್ನೂ ಆದರೆ ನಮ್ಗೆ ಅಂದ್ರೆ ಗೌರ್ಮೆಂಟ್ ಸೌಲಭ್ಯ ಏನೈತಿ, ಈಗ ನಗರಸಭೆಯಿಂದ ಪುರಸಭೆಯಿಂದ ಇವು ಯಾವೂ ಸಿಗ್ತಾಯಿಲ್ಲ ನಮಗೇನಾದ. ಆಲ್ರೆಡಿ ನಮ್ಗೆ ಕಚೇರಿ ಕೊಡಬೇಕಾಗಿತ್ತು. ಆ ಕಚೇರಿನೂ ಕೊಳ್ಳಾರ ಸಂಬಂಧ ನಮ್ಮ ಬಿಜಾಪುರ ಜಿಲ್ಲಾ ಅಧ್ಯಕ್ಷ ಲಾಲ್ ಸಾಬರವರು ಈಗ ಅದ್ರ ಸಂಬಂಧ ಎಲ್ಲಿ ನಮಗೆ ಕಚೇರಿ ಇಲ್ಲ, ಇದು ನಮಗೆ ಕುಂದ್ರಕ್ಕೆ ಕಚೇರಿ ಬೇಕಂತ ಕಚೇರಿಂದ ನಮ್ಮ ಸ್ವಂತ ಮನೆ ಮ್ಯಾಗ ನಾವೇ ಕಚೇರಿ ಮಾಡ್ಕೊಳೋ ಲೆಕ್ಕಕ್ಕೆ ಬಂದ್ಬಿಡ್ತು. ಈ ಥರ ಆಗಬಾರ್ದು. ಮುಂದಿನ ದಿನಮಾನದಲ್ಲಿ ನಮ್ಗೆ ಕಚೇರಿಯನ್ನು ಮಾಡಿಕೊಡ್ಬೇಕು, ಏನು ಸೌಲಭ್ಯ ಏನದಾವು ಅವೆಲ್ಲ ಒದಗಿಸ್ಕೊಡ್ಬೇಕು ಅಂತಕ್ಕಿಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಮಾರ್ಕೆಟು ಅದು ಇವತ್ತಿಲ್ಲ ನಾಳೆ ಆಗತೈತಿ, ಆಗಲೇಬೇಕು. ಈ ದಿನದಾಗ ಆಗಲಿಲ್ಲ ಅಂತ ಆಗತಕ್ಕಂತ ನಮ್ಮ ಅಧ್ಯಕ್ಷರು ಮಾತು ಕೊಟ್ಟು ಹೋಗಿದ್ದಾರೆ. ಆ DC ಕಡೆ ಹೋಗಮ್ಮ, ಅದನ್ನು ಮಾತಾಡೋಕ್ಕಿಂತ ಮಾಡ್ತೀವಂತ ಮಾತು ಕೊಟ್ಟೋಗಿದ್ದಾರೆ. ಆ ಮಾತಿನ ಪ್ರಕಾರ ಅದು ಆಗಲೇಬೇಕು. ಆಗಲಿಲ್ಲ ಅಂದ್ರೆ ನಾವು ಇಟ್ಟರು ಉಗ್ರ ಹೋರಾಟ ಮಾಡಿ ಕೇಸಿಂದ ಅದನ್ನು ನಾವು ತೊಗೊಂಡೇ ತೊಗೋತೇವೆ ಅಂತಕ್ಕಿಂತ ಛಲ ತೊಡ್ತೇವೆ ಅನ್ನೋದು ಈಗ ನಮ್ಮ ಮಾತಿರ್ತೈತೆ.
ಇನ್ನೊಂದು.
ನಮ್ಗೆ ಎಷ್ಟು ನಾವು ಕೂತಿರ್ತೇವೆ ಅವ್ರು ಚೀಟಿ ಕೊಡಬೇಕು. ಕೇವಲ 5 ರೂಪಾಯಿ ಬೇಡ, 10 ರೂಪಾಯಿ ಐತೆ ಅದ್ರದ್ದು ಅವಕಾಶ.
ಸರ್, ಆಲ್ರೆಡಿ ಇವಾಗ
ಅದ್ರ ಬಗ್ಗೆ ನೋಡ್ರಿ, ಇಲ್ಲೊಂದು ಕೆಲವೊಂದು ಇದ್ದಿದ್ದು ಹೇಳ್ಬೇಕಂದ್ರೆ ಕೆಲವೊಂದು ರಾಜಕೀಯ ಒತ್ತಡ ಅದಾವು, ಇಲ್ಲ ಅಂತಿಲ್ಲ. ಕೆಲವೊಂದು ರಾಜಕೀಯ ಒತ್ತಡ, ಬೀದಿ ವ್ಯಾಪಾರದವ್ರು ಕೆಲವೊಬ್ರು ಸಪೋರ್ಟ್ ಅದಾರ, ಭಾಳ ಸಪೋರ್ಟ್ ಇದ್ದಿದ್ದು ಹೆಚ್ಚು ಜನ ಅದಾರ. ಸಪೋರ್ಟ್ ಇಲ್ಲಾದ್ರೆ ಸ್ವಲ್ಪ ರಾಜಕೀಯ ಒತ್ತಡದವ್ರು ನಮ್ಮ ಕಡೆ ಬಂದಿಲ್ಲ ಅನ್ನೋದು ಒಂದು ಸಂಕಟ ಐತಿ ಇಲ್ಲಿ ನಮ್ಮ ಬಿಜಾಪುರ ಡಿಸ್ಟ್ರಿಕ್ನಾಗ. ಅದರಲ್ಲಿಂದ ಸ್ವಲ್ಪ ಕೊರತೆ ಐತಿ. ಅವರು ಯಾರು ಅರ್ಧ ಕೊರತೆ ಅದಾರ, ಯಾರು ನಮ್ಗೆ ತೊಂದರೆ ಮಾಡ್ತಾರ, ಅವರು ದಯವಿಟ್ಟು ಯಾರು ತೊಂದರೆ ಮಾಡ್ದಂಗೆ ಮುಂದಿನ ಯಾರಂದ್ರೆ ಎಲ್ಲರೂ ಓಟ್ ಹಾಕೋರು ಅದಾರ. ಎಲ್ಲರೂ ಒಬ್ರಿಗೆ ಅಂತ ಸೀಮಿತ ಏನಿಲ್ಲ ಇರೋದಿಲ್ಲ, ಎಲ್ಲರೂ ಎಲ್ಲ ಇರ್ತೈತಿ. ಎಲ್ಲರೂ ಸೇರ್ಕೆಸಿಂದ ಮುಂದಿನ ದಿನಮಾನದಲ್ಲಿ ನಮ್ಗೆ ಅದನ್ನು ವರ್ಗಿಸ್ಕೊಡ್ಬೇಕು. ಮತ್ತು ಇದು ಏನೈತಿಲ್ಲ, ನಮ್ಮದು ಜಗತ್ತೇ ತಗೋತಾರಲ್ಲ, ಆ ಜಗತ್ತದ ಏನೈತಲ್ಲ ಅದನ್ನ ನಿಮ್ಮ ಮುಂದಿನ ದಿನಮಾನದಲ್ಲಿ ಆ ಕುಂದ್ರು ಯಾರು ಕುಂದಿರ್ತಾರ ಅಲ್ಲಿ ಒಂದು ವರ್ಷಕ್ಕೂ 6 ತಿಂಗಳಿಗೋ ಇಷ್ಟಿಟ್ಟು ಅಂತ ಕೇಸಿಂದ ಅದನ್ನು ಪಾವತಿ ಹರಿಬೇಕಷ್ಟೇ. ಮುಂದೆ ಯಾರು ಟೆಂಡರ್ ಕರಿಬಾರ್ದು ಅನ್ನೋದು ನಮ್ಮ ಆಸೆ.
ಹೆಸರು ಹೇಳಿ.
ನಮ್ಮ ಹೆಸರು ಪೌಡಪ್ಪ ಬಸಪ್ಪ ಚಲವಾದಿ ಅಂತ. ನಾವು ರಾಜ್ಯ ಸ್ಟೇಟ್ ಕಮಿಟಿ ಉಪಾಧ್ಯಕ್ಷರಾಗಿದ್ದೆವು.
ಇನ್ನೊಂದು
ನಿಮಿಷ, ಅದ್ರ ಬಗ್ಗೆ ನಾನು ಈಗ ಅಡ್ಡಾಡಿದ್ದೀನಿ, ಮಾಹಿತಿ ತೊಗೊಂಡಿನಿ. ಅದ್ರ ಬಗ್ಗೆನೂ ನಮ್ಮ ಅಧ್ಯಕ್ಷರು, ಬಿಜಾಪುರ ಜಿಲ್ಲಾ ಅಧ್ಯಕ್ಷರು ಒಂದು ಎರಡು ಮಾತು ಅದ್ರ ಬಗ್ಗೆ ಕ್ಲಿಯರ್ ಹೇಳ್ತಾರೆ.
ಇಂದ ಸೈನಾ ಸ್ಕೂಲ್ ಗೇಟ್ವರೆಗೆ ಅದು ವೆಂಡಿಂಗ್ ಝೋನ್ ಆಗಿದ್ದು ಸತ್ಯ ಮತ್ತು ಠರಾವ್ ಪಾಸ್ ಆಗಿದ್ದು ಸತ್ಯ ಮತ್ತು ಆದೇಶ ಕೊಟ್ಟಿದ್ದು ಸತ್ಯ. ಯಾರಿದ್ದಾಗ ಕೊಟ್ಟಿದ್ದಪ್ಪ ಅಂತಂದ್ರೆ ಹರ್ಷ ಶೆಟ್ಟಿ ಆಯುಕ್ತರು ಇದ್ದಾಗ ನಮ್ಗೆ ಠರಾವ್ ಪಾಸ್ ಮಾಡಿಕೊಟ್ಟಿದ್ರು. ಪಟ್ಟಣ ಮಾರಾಟ ಸಮಿತಿಯ ಅಲ್ಲೇ ನಮಗೆ ಠರಾವ್ ಪಾಸ್ ಮಾಡಿಕೊಟ್ಟು ಆಮ್ಯಾಗ ಆದೇಶವನ್ನು ಹೊರಡಿಸಿದರು. ಆಮ್ಯಾಗ 11 ಗಾಡಿಗಳನ್ನು ಬಬಲೇಶ್ವರ ನಾಕದಲ್ಲಿ ಒಂದು ಮಾರ್ಕೆಟ್ ಮಾಡಿ ಆ 11 ಗಾಡಿಗಳನ್ನು ಅಲ್ಲೇ ಕೊಟ್ಟಿದ್ದರು. ಇವಾಗ ಏನು ಮಾಡಿದರು, ಸಡನ್ಲಿ ನಮ್ಮನ್ನು ಕೇಳಿಲ್ಲ. ಆಮ್ಯಾಗ ಇವರು ನಮ್ಮ ಆಯುಕ್ತರು ಕರೆಸು ಕೇಳಿಲ್ಲ, ನಮ್ಮ TVC ಮೆಂಬರ್ಗಳಿಗೆ ಯಾರಿಗೂ ಗಮನಕ್ಕೆ ತರಲಾರ್ದೇನೆ ಏಕಾಏಕಿಯಾಗಿ ಗಾರ್ಡನ್ನ ಮಾಡ್ಲಕ್ಕೆ ಹೊಂಟ್ರು. ಆ ಟೈಮ್ದೊಳಗೆ ನಾ ಏನಂದೆ, ಸರ್ ಇದನ್ನು ಹೆಂಗೆ ನಮ್ದು ಜಾಗ ಇದು ಹೆಂಗೆ ಅಂತ ಕೇಳಕ್ಕೆ ಹೋದ್ಗಳೇನೆ, ಏ ಇಲ್ಲ ನಮ್ಗೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರು. ನಾವು ಸಡನ್ಲಿ ಆಗಿ ಹೋಗಿ DC ಅವ್ರಿಗೊಂದು ಮನವಿ ಮಾಡಿದೆ, ಆಮ್ಯಾಗ ಆಯುಕ್ತರಿಗೊಂದು ಮನವಿ ಮಾಡಿದೆ, ಆಮ್ಯಾಗ SP ಅವ್ರಿಗೊಂದು ಕಂಪ್ಲೇಂಟ್ ಮಾಡಿದೆ. ಮಾಡಿದ ತಕ್ಷಣ ನನಗೆ ಒಂದು 25 ಮಂದಿ ಮೈ ಮ್ಯಾಗ ಬಂದು, ಏ ಇದು ನಿಂದ ನಿಮ್ಮ ಅಪ್ಪಂದ ಹಿಂಗೆ ಅವಾಚ್ಯ ಶಬ್ದಗಳನ್ನ ಆಡಿದ ಕಾಲಕ್ಕೆ ನಾವು ಹೋಗಿ ಆಯುಕ್ತರಿಗೆ ಮನವಿ ಮಾಡಿದೆ. ಸರ್ ನಮ್ಮದೇ ಆದಂಥ ಜಾಗ ನೀವು ಕೊಟ್ಟಿದ್ದೀರಿ, 250 ಮಂದಿ, ಇದು ಪ್ರಶಾಂತವಾದ ಜಾಗ ಅಂದು ಠರಾವಿನಲ್ಲಿ ಪಾಸ್ ಆಗಿರ್ತದೆ, ಅದಕ್ಕಾಗಿ ಇದನ್ನು ನಮ್ಮ ಜಾಗ ನಮ್ಮನ್ನು ಹೊಳ್ಳಿ ಕೊಡಿ ಸರ್ ಅಂತ ನಾನು ಕೇಳಿಕೊಂಡಾಗ ಅವ್ರು ಏನಂದರು, ಇಲ್ಲ ಲಾಲ್ ಸಾಬ್ ನಾನು ರಾಜಕೀಯ ಒತ್ತಡದಲ್ಲಿದ್ದೀನಿ ಮತ್ತು ನನಗೆ ಕೊಡೋಕೆ ಏನೂ ಆಪ್ಷನ್ ಇಲ್ಲ, ನೀನು ಯತ್ನಾಳ ಗೌಡರು ಕೂಡ ಮಾತಾಡು ಅಂತ ಹೇಳಿದ್ರು. ಸರ್ ನನಗೆ ಯತ್ನಾಳ ಗೌಡರು ಕೂಡ ಮಾತಾಡುವಂಥ ನನ್ನ ಬಳಿ ತಾಕತ್ತಿಲ್ಲ, ಹೀಗಾಗಿ ನಾನು ಆಯುಕ್ತರಿಗೆ ಮನವಿ ಮಾಡಿದ್ದೀನಿ, SP ಸಾಹೇಬರಿಗೆ ಮನವಿ ಮಾಡಿದ್ದೀನಿ, ಆಮ್ಯಾಗ ಇವರು ಪ್ರಾಧಿಕಾರಿ ಇವರು ಕಮಿಷನರಿಗೆ ಅವ್ರಿಗೆ ಮನವಿ ಮಾಡಿದ್ದೀನಿ, DC ಅವ್ರಿಗೆ ಮನವಿ ಮಾಡಿದ್ದೀನಿ. ಇನ್ನೂ ತನಕ ನಾನು ಏನೂ ರೆಸ್ಪಾನ್ಸ್ ಬಂದಿಲ್ಲ ಸರ್. ಮತ್ತು ನಾ ಹೆಂಗೆ ಮಾಡಲಿ ಸರ್, ನಾನು ಜಿಲ್ಲಾ ಅಧ್ಯಕ್ಷನಾಗಿ ನಾನು ಕೇಳುವಂಥ ಕರ್ತವ್ಯ, ನಾನು ಹೇಳುವಂಥದ್ದು ಇದು ಅದ, ಅದಕ್ಕೆ ನಾನು ಕೇಳಕತ್ತೀನಿ ಸರ್. ನಾನು ಏನೇ ಮಾಡಿ ನಮ್ಮ ಬೀದಿ ವ್ಯಾಪಾರಿಗೆ ಅನ್ಯಾಯ ಆಗಲಾರ್ದಂಗೆ ಒಂದು ನ್ಯಾಯವನ್ನು ದೊರಕಿಸಿ ಕೊಡಿ ಸರ್ ಅಂತ ಕೇಳಿದಾಗ ಅವರು ಹೊಳ್ಳಿ ಮನವಿ ರಿಸೂಟ್ಸನ್ನೇ ನಮಗೆ ಕೊಡದೆ ಇವತ್ತಿನ ದಿನ ಇಲ್ಲಿವರೆಗೆ ನಿರಂತರವಾಗಿ ತಮ್ಮ ಗಾರ್ಡನನ್ನು ಮುಂದುವರಿಸ್ತಾ ಇದ್ದಾರೆ. ವಿಚಾರಣೆ ಮಾಡಿ ಬಜೆಟ್ ಮಂಡನೆ ಇತ್ತು. ಬಜೆಟ್ ಮಂಡನೆ ವಿಚಾರ ಒಳಗೆ ನಾನು ಮುನ್ಸಿಪಾಲ್ಟಿಯಲ್ಲಿಗೆ ಹೋಗಿ, ಸರ್, ನಮ್ಮ ಬೀದಿ ವ್ಯಾಪಾರಸ್ಥರು ರೋಡ್ ದಂಡಿಗೆ ಬಂದು ಕುಂಡಿರ್ತಾರೆ, ಒಳಗೆ ರೋಡ್ ಇಲ್ಲ, ಭಾಳ ಮಳೆ ಬಂದು ರಾಡಿ ಆಗ್ಲಿಕತ್ತದ, ಅದನ್ನು ಏನಾರೇ ಮಾಡಿ ನಮ್ಮ ಪರಿಹಾರ ಮಾಡಿಕೊಡಿ ಸರ್ ಅಂತಂದ ಬಳಕ 35 ಲಕ್ಷ ರೂಪಾಯಿ CC ರೋಡನ್ನು ಈಗಾಗಲೇ ಸ್ಟಾರ್ಟ್ ಆಗ್ಯದ, CC road ಮಾಡ್ಲಾಕತ್ತಾರ. ಅದು ಶಾನ್ವಲೆ 1 ನಂಬರ್ ವಾರ್ಡ್ದವ್ರಿಗೆ ಅದು ಟೆಂಡರ್ ಅವ್ರು ಕೊಟ್ಟಿದ್ದಾರೆ. ಅವ್ರು ಈಗಾಗಲೇ ಆ ಕೆಲಸ ನಡೆದಿದೆ. ಲಾಲ್ ಸಾಬ್ ಅಲ್ಲಿ ಸಾಬ್ ಕೋರ್ಬು, ಜಿಲ್ಲಾ ಅಧ್ಯಕ್ಷರು, ಬೀದಿ ಬದಿ ವ್ಯಾಪಾರ ಒಕ್ಕೂಟ, ವಿಜಯಪುರ.